ತುಂಬ ಜನ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂತಾನೆ ಇರ್ತಾರೆ.
ಏನಾದರೂ ಒಂದು ಸಾಧನೆ ಮಾಡಬೇಕು ಅಥವಾ ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕು, ಒಂದು ಗೋಲನ್ನು ಸೆಟ್ ಮಾಡ್ಕೊಂಡ್ರೆ ಎಕ್ಸೈಟ್ಮೆಂಟ್ ಇರುತ್ತೆ ಸ್ಟಾರ್ಟಿಂಗು. ಹೋಗ್ತಾ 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 ಏನಾಗುತ್ತದು, ಆ ಎಕ್ಸೈಟ್ಮೆಂಟು ನಿಧಾನವಾಗಿ ಡೌನ್ ಆಗೋದು. ಏನನ್ನ ಸ್ಟಾರ್ಟ್ ಮಾಡಿರ್ತಾನೆ, ಅದನ್ನು ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಗೊತ್ತಿಲ್ಲ ಅಂದರೆ ಅದನ್ನು ಮಧ್ಯದಲ್ಲಿ ಕೈ ಬಿಡ್ತಾನೆ.
ನಾವು ಇಟ್ಟ ದುಡ್ಡು ನಮ್ಮ ಹತ್ರನೇ ಇರಬೇಕು ಅಂತ ಇದ್ರೆ ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ಅಂತ ಇದ್ರೆ ಏನು ಸರ್?
ಇವತ್ತಿಂದ ಆಚೆಗೆ I assure you, ನೀವು ಏನಕ್ಕೋಸ್ಕರ ದುಡ್ಡು ಇಟ್ಟಿದ್ದೀರೋ ಆ ದುಡ್ಡನ್ನು ನೀವು ಮುಟ್ಟಲ್ಲ.
hmm ಹ್ಮ್ ಹ್ಮ್ ಓಕೆ ಸರ್, ಈಗ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ವಿಚಾರವನ್ನು ನೆಗ್ಲೆಕ್ಟೇ ಮಾಡಬಾರ್ದು ಅನ್ನೋದಿದ್ರೆ ಅದು ಯಾವುದು ಸರ್?
ಇದೊಂದು ಆಕ್ಟಿವಿಟಿ ಮಾಡಿ ನೋಡಿ, ಮೈ ವೆಲ್ತ್ ID card ಅಂತೇಳಿ. ನೋಡಿ, ನಮ್ಮ ತಂದೆ ಮತ್ತು ಅವರೆಲ್ಲರೂ ವೆಕೇಶನ್ಗೆ ಅಂತ ಹೇಳ್ಬಿಟ್ಟು ಏನು ದುಡ್ಡನ್ನ ಸೇವ್ ಮಾಡ್ತಿದ್ರೋ, ಇವತ್ತು ನಾವು ಅದನ್ನು ಮಂತ್ಲಿ ಗ್ರಾಸರಿಗೆ ಸೇವ್ ಮಾಡ್ತೀವಿ, ಅದಕ್ಕೆ ಸ್ಪೆಂಡ್ ಮಾಡ್ಬಿಟ್ಟಿರ್ತೀವಿ.
ಹೌದು.
ಅಂದರೆ ಇನ್ಫ್ಲೇಷನ್ ಅಂತ ಕರಿತೀವಿ. ನಿಮ್ಮ ಹತ್ರ ಇರುವಂಥ 100 ರೂಪಾಯಿ ಸೇಮ್ ವ್ಯಾಲ್ಯೂ ಇರೋದಿಲ್ಲ ಮುಂದೆ. ಜನ್ಮ ಪೂರ್ತಿ ದುಡಿತಾನೆ ಇರೋದಾ? No, you should not do that.
Okay.
ಜನ್ಮ ಪೂರ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಇರೋದಾ? ನೋ. ಇಬ್ಬರು ವ್ಯಕ್ತಿಗಳಿರ್ತಾರೆ, ಒಬ್ಬ 10 ಲಕ್ಷ ರೂಪಾಯಿನ ಒಬ್ಬನು ಕೊಟ್ಟಿರ್ತಾನೆ, ಇನ್ನೊಬ್ಬ ವ್ಯಕ್ತಿ 10 ಲಕ್ಷ ರೂಪಾಯಿನ 10 ಜನಕ್ಕೆ ಒಂದೊಂದು ಲಕ್ಷ ರೂಪಾಯಿ ಥರ ಕೊಟ್ಟಿರ್ತಾನೆ.
ಹಾಂ ಹಾಂ ಹಾಂ
ಇಬ್ಬರಲ್ಲಿ ಯಾರು ಸೇಫರ್ ಸೈಡಲ್ಲಿದ್ದಾರೆ? ಗೋವಾಗೆ ಹೋಗ್ತಾ ಇದೀವಿ ಬಾ ಅಂತೇಳಿ, ಏ ದುಡ್ಡಿಲ್ಲ ಅಂತ ಹೇಳಿದ್ರೆ, ಏ ನೋಡೋ ಎಲ್ಲರೂ ಇಟ್ಟಿದ್ಯಾ ಅಂತ ಹೇಳಿ, ಅವಾಗ ಅವ್ನಿಗೆ ಫಸ್ಟ್ ಮೈಂಡಿಗೆ ಬರೋದೇ SIP ಮಾಡ್ತಾ ಇದ್ದೀನಲ್ಲ, ವಿಡ್ರಾ ಮಾಡ್ಬಿಡೋಣ ಅಂತ.
ಎಸ್ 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 ಎಸ್.
ಯಾವಾಗಲೂ ನಿಮ್ಮ ನಿಜವಾದ ಸೇವಿಂಗ್ಸ್ ಯಾವುದು ಅಂತ ಹೇಳಿದ್ರೆ, ನಿಮ್ಮ ಕೈಗೆ ಯಾವುದು ಆಕ್ಸೆಸ್ ಇಲ್ವೋ ಅದೇ ನಿಮ್ಮ ನಿಜವಾದ ಸೇವಿಂಗ್ಸ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಕಳೆದ ಸುಮಾರು ಎಪಿಸೋಡ್ಗಳಲ್ಲಿ ವೆಲ್ತ್ ಎಕ್ಸ್ಪರ್ಟ್ ಆಗಿರುವಂಥ Suresh Shaiva ಅವರ ಜೊತೆಗೆ ಮಾತಾಡ್ತಾ ನಿಮಗೆ ಸುಮಾರು ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಇರ್ಬೋದು, ಇನ್ವೆಸ್ಟ್ಮೆಂಟ್ ಇರ್ಬೋದು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಈ ಕಾರ್ಯಕ್ರಮ ಸುಮಾರು ಜನರಿಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಯಾಕಂದರೆ ನಾವು ಏನೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೂ ಅಲ್ಲೊಂದು ಬೆಸ್ಟ್ ಪ್ಲ್ಯಾನಿಂಗ್ ಇರಬೇಕು. ಆ ಬೆಸ್ಟ್ ಪ್ಲ್ಯಾನಿಂಗ್ ಸಿಗಬೇಕು ಅಂತ ಇದ್ದರೆ ಈ ರೀತಿ ವೆಲ್ತ್ ಎಕ್ಸ್ಪರ್ಟ್ ಹತ್ರ ನಾವು ಮಾತಾಡಬೇಕು, ಅವ್ರ ಜೊತೆಗೆ ಒಂದು ಕೋಆರ್ಡಿನೇಷನ್ ಇಟ್ಕೋಬೇಕು ಲೈಫಲ್ಲಿ. ಆಗ ಸಕ್ಸಸ್ ಅನ್ನೋದು ಗ್ಯಾರಂಟಿ ನಿಮ್ಮ ಹಿಂದೆ ಇರುತ್ತೆ. Suresh Shaiva ಅವರ ಬಗ್ಗೆ ಹೇಳಬೇಕು ಅಂತ ಇದ್ದರೆ ನಿಮಗೆ ಈಗಾಗಲೇ ಅನೇಕ ಕಾರ್ಯಕ್ರಮಗಳಲ್ಲೂ ಅವ್ರ ಬಗ್ಗೆ ಹೇಳಿದ್ದೀನಿ. 10 ವರ್ಷದಿಂದ NLP practitioner ಆಗಿ, ಒಂದು 12 ವರ್ಷದಿಂದ ರಿಗ್ರೆಷನ್ ಥೆರಪಿಸ್ಟ್ ಆಗಿ, ಮತ್ತು 15 ವರ್ಷಗಳಿಂದ ಬ್ಯಾಂಕಿಂಗ್ ಇಂಡಸ್ಟ್ರಿಯಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಏನಾದರೂ ಬೇಕು ಅಂದರೆ ಅವರಿಂದ ನೀವು ಪಡ್ಕೋಬಹುದು. ಇನ್ನೂ ಅನೇಕ ವಿಚಾರಗಳನ್ನು ನಾನು ಈ ಹಿಂದೆ ಕಾರ್ಯಕ್ರಮದಲ್ಲೂ ಕೂಡ ಹೇಳಿದ್ದೀನಿ. ಸದ್ಯಕ್ಕೆ ನಾನು ಈಗ ಅವರ ಊರು ಮೈಸೂರಲ್ಲೇ ಇದ್ದೀನಿ. ಸೊ ಅವರು ನನ್ನ ಜೊತೆಗೆ ಜಾಯಿನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you so much.
ನಾವು ದುಡ್ಡು ಮಾಡಬೇಕು, ಆದರೆ ಅದ್ರ ಜೊತೆ ಜೊತೆಗೆ ದುಡ್ಡನ್ನು ಉಳಿಸ್ಬೇಕು ಅನ್ನೋದನ್ನು ಕಳೆದ ಒಂದು ಎಪಿಸೋಡಲ್ಲಿ ಮಾಹಿತಿಯನ್ನು ಕೊಟ್ವಿ. ಸರ್, ಈ ದುಡ್ಡು ಅನ್ನೋದೇ ಒಂಥರ ಜನಕ್ಕೆ ಒಂದು ಅಟ್ರಾಕ್ಷನ್. ಈ ದುಡ್ಡು ಅನ್ನುವಂಥ ಕಾನ್ಸೆಪ್ಟ್ ಬಂದಾಗ ಎಲ್ಲ ಕಿವಿ ನಿಮಿರಿಸ್ಕೊಂಡು ನೋಡ್ತಾರೆ. ದುಡ್ಡನ್ನು ಮಾಡೋದು ಹೇಗೆ, ಗಳಿಸೋದು ಹೇಗೆ, ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ, ಮತ್ತು ಇನ್ವೆಸ್ಟ್ಮೆಂಟ್ ಮಾಡಿ ವಾಪಸ್ ಹೆಂಗೆ ತೆಗೆಯೋದು, ಇದೆಲ್ಲದರ ಬಗ್ಗೆ ಒಂದು ಮಾಹಿತಿಯನ್ನು ನಾವು ಕಳೆದ ಎಪಿಸೋಡ್ಗಳಲ್ಲಿ ಕೊಡ್ತಾ ಇದ್ದೀವಿ. ಸರ್, ಇವತ್ತು ಕೂಡ ನನ್ನ ಹತ್ರ ಸುಮಾರು ವಿಚಾರಗಳಿದೆ ನಿಮ್ಮ ಹತ್ರ ಡಿಸ್ಕಷನ್ ಮಾಡೋಕೆ. ಆದರೆ ನನ್ನ ಮೊದಲನೆಯ ಒಂದು ಪಾಯಿಂಟ್ ಏನಪ್ಪ ಅಂತಿದ್ರೆ, ನೀವಿವತ್ತು ನಮ್ಮ ಪ್ರೋಗ್ರಾಮಲ್ಲಿ ಏನು ಇನ್ಫಾರ್ಮೇಷನ್ನ ಕೊಡ್ತೀರಾ ಅದು ನಿಮ್ಮ ಒಂದು ಸೆಷನಲ್ಲಿ, ಅಂದರೆ ನಿಮ್ಮ ಪ್ರೋಗ್ರಾಮಲ್ಲಿ ನೀವು ಯಾರ್ಯಾರು ಬರ್ತಾರೆ, ಜನಗಳಿಗೆ ನೀವು ಏನು ಇನ್ಫಾರ್ಮೇಷನ್ ಕೊಡ್ತೀರಾ ಅದನ್ನ ವಿತ್ ಆ್ಯಕ್ಟಿವಿಟೀಸ್ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಕೊಡಬೇಕು ಅಂತ ಅನ್ಕೊಂತೀನಿ ಸರ್. ಯಾಕಂದರೆ ಇದಕ್ಕೆ ಯಾವುದೇ ದುಡ್ಡಿಲ್ಲ. ಈಗ ನಮ್ಮ ಕಾರ್ಯಕ್ರಮ ಇದೆಯಲ್ಲ, ಇದು ಯೂಟ್ಯೂಬಲ್ಲಿ ಫ್ರೀಯಾಗಿ ಸಿಗುವಂಥದ್ದು. ನಿಮ್ಮ ಸೆಷನ್ಗೆ ಬಂದರೆ ಅದಕ್ಕೆ ಚಾರ್ಜಸ್ ಇದ್ದೇ ಇರುತ್ತೆ. ಆದರೆ ಇವತ್ತು ನಿಮ್ಮನ್ನು ನಾನು ಲಾಕ್ ಮಾಡಿದ್ದೀನಿ. ನಿಮ್ಮ ಸೆಷನಲ್ಲಿ ನೀವೇನು ಹೇಳ್ಕೊಡ್ತೀರಾ ಅದನ್ನು ವಿತ್ ಆ್ಯಕ್ಟಿವಿಟೀಸ್ ಜೊತೆಗೆ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಹೇಳ್ಕೊಡಿ ಸರ್. ಇಷ್ಟೊಂದು ಕಾರ್ಯಕ್ರಮವನ್ನು ನಾನು ನಿಮ್ಗೆ ಮಾಡಿಕೊಟ್ಟಿದ್ದೀನಿ, ನಿಮ್ಮ ಕಡೆಯಿಂದ ನಮ್ಮ ಜನಗಳಿಗೆ ಅದು ಹೆಲ್ಪ್ ಆಗಬೇಕು. ಸೊ ಈ ಕಾರ್ಯಕ್ರಮವನ್ನು ನೋಡಿದ್ರೆ ನಿಮ್ಮ ಕ್ಲಾಸಿಗೆ ಬಂದ ಹಾಗೆ ಆಗಬೇಕು ಅನ್ನೋದು ನನ್ನ ಒಂದು ಮನೋಭಿಲಾಷೆ ಸರ್. ಅದಕ್ಕೋಸ್ಕರ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಪ್ರಾರಂಭದಲ್ಲೇ ನಮಗೆ ವಿತ್ ಆ್ಯಕ್ಟಿವಿಟೀಸ್ ಜೊತೆಗೆ ಹೇಳ್ಕೊಡಿ ಅಂತ. ಸರ್, ಇವತ್ತಿನ ನನ್ನ ಮೊದಲನೆಯ ಪ್ರಶ್ನೆ, ತುಂಬ ಜನ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂತಾನೆ ಇರ್ತಾರೆ. ಈಗ ತುಂಬ ದುಡ್ಡಿರ್ಬೋದಾ, ಆದರೆ ಇನ್ವೆಸ್ಟ್ಮೆಂಟೇ ಕೆಲವೊಂದು ಕಡೆ ಮಾಡೋಕೆ ಆಗಿರೋದಿಲ್ಲ ಸುಮಾರು ಜನರಿಗೆ. ಕೆಲವೊಬ್ಬರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಆದರೆ ಮಧ್ಯದಲ್ಲಿ ಕೈ ಬಿಟ್ಬಿಡ್ತಾರೆ. ಸೊ ಇದಕ್ಕೆ ಪ್ರಮುಖ ಕಾರಣ ಅಂತಿದ್ರೆ ಏನು ಸರ್? ಇಲ್ಲಿಂದಾನೇ ಶುರುವಾಗಲಿ ಅನ್ಕೊಂತೀನಿ.
Sure. So thank you so much for that.
Yes yes sir.
ಇವತ್ತೇನೆಂದರೆ almost ನಾನು 100% ಪ್ರಯತ್ನ ಮಾಡ್ತೀನಿ ಎಲ್ಲ ಒಂದು ಪ್ರೀಮಿಯಮ್ ಆಗಿ ಹೇಳ್ಕೊಡ್ಲಿಕ್ಕೆ.
Okay,
and financial planning ಬಗ್ಗೆ 90% ಐಡಿಯಾಸ್ ಇವತ್ತು ಬರುತ್ತೆ.
yes.
So ನೀವು ಕೇಳಿದಾಗ ಯಾಕೆ ಆ ಥರ ಮಧ್ಯದಲ್ಲಿ ತೊಂದರೆ ಮಾಡ್ಕೋತಾರೆ ಅಂತ ಹೇಳಿದ್ರೆ, your child is in international school but your financial education is in kindergarten ಅಂತ.
ಹಾಂ ಹಾಂ <laughs> Okay okay
So lot of times people do that mistake. ಯಾಕಂದರೆ ಫಿನಾನ್ಷಿಯಲ್ ಪ್ಲಾನಿಂಗನ್ನು ಅವ್ರ ಎಜುಕೇಷನ್ ಅಂತ ತಗೊಳ್ಳೋದೇ ಇಲ್ಲ.
ಓಕೆ. ಹಾಂ ಹಾಂ ಹಾಂ
ಯಾರು ಅದನ್ನು ಟ್ರೀಟೇ ಮಾಡಲ್ಲ ಎಜುಕೇಷನ್ ಅಂತ ಹೇಳ್ಬಿಟ್ಟು. ಅವ್ರಿಗೆ BA, BCom, BSc ಮಾತ್ರ ಹಂಗೆ ಅಂದ್ಕೊಂಡಿರ್ತಾರೆ.
ಹೌದು.
But real education is your financial education. Financial literacy ಇರಬೇಕು ಅನ್ನೋಂಥದ್ದು.
ಓಕೆ,
ನೋಡಿ, ತುಂಬ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಏನಾದರೂ ಒಂದು ಸಾಧನೆ ಮಾಡಬೇಕು ಅಥವಾ ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕು, ಒಂದು ಗೋಲನ್ನು ಸೆಟ್ ಮಾಡಿಕೊಂಡ್ರೆ ಎಕ್ಸೈಟ್ಮೆಂಟ್ ಇರುತ್ತೆ ಸ್ಟಾರ್ಟಿಂಗು.
ಹೌದು.
ಹೋಗ್ತಾ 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 ಏನಾಗುತ್ತದು, ಆ ಎಕ್ಸೈಟ್ಮೆಂಟು ನಿಧಾನವಾಗಿ ಡೌನ್ ಹೋಗುತ್ತೆ. ಸೊ ಯಾಕೆ ಈ ಥರ ಆಗುತ್ತೆ ಅಂತ ಹೇಳಿದ್ರೆ, ಈಗ ಒಬ್ಬ ವ್ಯಕ್ತಿ ಮ್ಯಾರಥಾನು ಪ್ರಿಪೇರ್ ಆಗ್ತಾ ಇರೋನುವೆ ಆಲ್ಮೋಸ್ಟ್ 90 ದಿನ ಪ್ರಿಪೇರ್ ಆಗಿರ್ತಾನೆ ಅಂತ ಇಟ್ಕೊಳ್ಳಿ, ಲಾಸ್ಟ್ 10 ದಿನದಲ್ಲಿ ಬಿಟ್ಟೇ ಬಿಟ್ಟಿರ್ತಾನೆ.
Correct correct.
ಈಗೆಲ್ಲ ಅನ್ಕೊಳ್ತಾನೆ ನನಗೇನೋ ಒಳಗಡೆಯಿಂದ ಪ್ರಾಬ್ಲಮ್ ಆಗಿದೆ, ಯಾವುದೋ ಒಂದು ಜಾತಕದಲ್ಲಿ ದೋಷ ಇದೆ ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ಇರಬಹುದು, ಆದ್ರೆ ಅದಕ್ಕಿಂತನೂ ಮಿಗಿಲಾಗಿ ಏನಂತ ಹೇಳಿದ್ರೆ, ಆ ಮನುಷ್ಯ ಏನನ್ನ ಸ್ಟಾರ್ಟ್ ಮಾಡಿರ್ತಾನೆ ಅದನ್ನು ಯಾಕೆ ಸ್ಟಾರ್ಟ್ ಮಾಡಿರ್ತಾನೆ ಅಂತ ಗೊತ್ತಿಲ್ಲ ಅಂದರೆ ಅವನು ಮಧ್ಯದಲ್ಲಿ ಕೈ ಬಿಡ್ತಾನೆ. I repeat this, ಏನನ್ನ ಸ್ಟಾರ್ಟ್ ಮಾಡಿರ್ತಾನೆ, ಅದನ್ನು ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಗೊತ್ತಿಲ್ಲ ಅಂದರೆ ಅದನ್ನು ಮಧ್ಯದಲ್ಲಿ ಕೈ ಬಿಡ್ತಾನೆ. ಸೊ ತುಂಬ ಸಿಚುವೇಶನ್ ಅವರ ವೈ ಅನ್ನುವಂಥದ್ದು ಒಳಗಡೆ ಫ್ಯಾಕ್ಟರ್ ಇರುತ್ತಲ್ಲ, ಅದು ಸ್ಟ್ರಾಂಗ್ ಆಗಿರಬೇಕು. ಇನ್ಫ್ಯಾಕ್ಟ್ ನಮ್ಮ ಸೆಷನಲ್ಲಿ ಫಸ್ಟು ಫೌಂಡೇಶನ್ ಅಂತ ಹೇಳ್ಬಿಟ್ಟು ಒಂದು ಮಾಡಿಸ್ತೀವಿ. ಅಂದರೆ ನೀವೇನಾದರೂ ಮಾಡಿ ಲೈಫಲ್ಲಿ, ಅದಕ್ಕೊಂದು ಸ್ಟ್ರಾಂಗ್ ಫೌಂಡೇಶನ್ ಇರಬೇಕು. ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಅದಕ್ಕೊಂದು ಫೌಂಡೇಶನ್ ಇರಬೇಕು. ಆ ಫೌಂಡೇಶನ್ ಅರ್ಥ ಮಾಡ್ಕೊಳ್ಳದೆ ವೈ ಅನ್ನುವಂಥ ಫ್ಯಾಕ್ಟರ್ ಒಳಗಡೆಯಿಂದ ಕ್ಲಿಯರ್ ಇಲ್ಲದೆ ಹೋದರೆ 100% ಆ ಮನುಷ್ಯ ಮಾಡೋದಿಲ್ಲ, ಯಾವುದೇ ಒಂದು ಫಿನಾನ್ಷಿಯಲ್ ಪ್ಲಾನಿಂಗ್ನೂ ಸಹ ಮಾಡೋದಿಲ್ಲ. ಹಾಗಾಗಿ ನೀವು ಯಾವುದಾದ್ರೂ ಒಂದು ಗೋಲನ್ನ ಮಾಡ್ತಾ ಇರ್ತಾರೆ, ಅಥವಾ ಯಾವುದೋ ಒಂದು ಜಿಮ್ಮಿಗೆ ಜಾಯ್ನ್ ಆಗ್ತಾರೆ, ಅಥವಾ ಒಂದು ಕ್ಲಾಸಿಕಲ್ ಮ್ಯೂಸಿಕ್ ಹೋಗಬೇಕು ಅಂತಾರೆ, ಅಥವಾ SIPನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಾರೆ. ಬಟ್ ಅವರು ಏನು ಮಾಡ್ತಾ ಇದ್ದಾರೆ ಅನ್ನೋದು, ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ ಅಂತ ಹೇಳಿದ್ರೆ then 100% ಮಧ್ಯದಲ್ಲಿ ಕೈ ಬಿಡ್ತಾರೆ. ಆ ಕಾರಣಕ್ಕೋಸ್ಕರ ಮೊದಲು ಬೇಕಾಗಿರೋದು what am I doing is why am I doing. ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋಂಥದ್ದು, ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದು ಭಾಳ ಭಾಳ ಮುಖ್ಯ ಆಗಿರುತ್ತೆ. ಇದ್ರ ಜೊತೆಗೆ ನಾನು ಇನ್ನೊಂದು ಇಂಪಾರ್ಟೆಂಟಾಗಿ ಹೇಳುವಂಥದ್ದು ಅಂದರೆ there is something called inaction ಅಂತ. ಆ್ಯಕ್ಷನ್ ತಗೊಳ್ಳೋದು ಒಂದು ಓಕೆ, ಅದ್ರ ಜೊತೆಗೆ ಇನ್ಯಾಕ್ಷನ್ ಏನಂದರೆ, ಜನಗಳು ಇನ್ಸ್ಟಾಗ್ರಾಮಲ್ಲಿ ನಂಗೆ ಎಷ್ಟು ಲೈಕ್ಸ್ ಬಂತು ಅಂತ ಹೇಳ್ಬಿಟ್ಟು ನೋಡ್ತಾರೆ ಆ ಆ್ಯಪಲ್ಲಿ, ಆದರೆ ಅವರ ಬ್ಯಾಂಕ್ ಆ್ಯಪಲ್ಲಿ ನನ್ನ ಎಕ್ಸ್ಪೆನ್ಸಸ್ ಎಷ್ಟು ಹೋಗ್ತಾ ಇದೆ ಅಂತ ನೋಡೋದಿಲ್ಲ. ತುಂಬ ಜನಗಳು 4 ಅವರ್ ಕೂತ್ಕೊಂಡ್ಬಿಟ್ಟು ಯಾವ ಫೋನನ್ನು ತಗೊಳ್ಳಿ ಅಂತ ಹೇಳ್ಬಿಟ್ಟು ರಿಸರ್ಚ್ ಮಾಡ್ತಾರೆ, ಆದರೆ 2 ಅವರ್ ಕೂತ್ಕೊಂಡು ಯಾವ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಲಿ ಅಂತ ನೋಡೋದಿಲ್ಲ. ಭಾಳಷ್ಟು ಜನಗಳು ಈ ಥರ ಇನ್ಯಾಕ್ಷನ್ಗೆ ಹೋದಾಗ್ಲೂ ಅವರು ಸಮಸ್ಯೆಗೆ ಸಿಕ್ಕಾಕೊಳ್ತಾರೆ. That's why I say, ನೀವು ಶಾಪಿಂಗಿಗೋಸ್ಕರ ಏನು ಸ್ಪೆಂಡ್ ಮಾಡ್ತೀರೋ ಅದನ್ನು ನಿಮ್ಮ ಎಜುಕೇಷನ್ಗೋಸ್ಕರ ಸ್ಪೆಂಡ್ ಮಾಡೋದಿಲ್ಲ. Because ತುಂಬ ಜನ ಎಜುಕೇಷನ್ ಅಂತ ಹೇಳಿದ್ರೆ ಅವರು ಓ ನಾನಿನ್ನು ಆಲ್ರೆಡಿ ಡಿಗ್ರಿ ಮುಗಿದೆ ಮತ್ತೆ ಯಾಕೆ ಓದಿದ್ದೀನಿ ಅಂತ ಅನ್ಕೊಳ್ತಾರೆ.
ಸತ್ಯ. ಹೌದು ಹೌದು, Correct Correct correct.
But what you are doing is why you are doing is the foundation.
ಹ್ಞೂ
ಇದು ಫಸ್ಟ್ ಸ್ಟೆಪ್ ಈ ಫಿನಾನ್ಷಿಯಲ್ ಪ್ಲಾನ್ ಮಾಡಬೇಕಾದ್ರೆ, ವೆಲ್ತ್ ಕ್ರಿಯೇಟ್ ಮಾಡ್ಬೇಕಂತ ಹೇಳಿದ್ರೆ, ಸಿ ಕ್ರೋಸ್ ಟುಗೆದರ್ ಮಾಡೋದು ನಿಮ್ಮ over period of time down the ಲೈನಲ್ಲಿ ಕಷ್ಟನೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಮೊದಲು ಹೇಳಿದ್ದೀನಿ, ದುಡ್ಡು ಮಾಡೋದು ಅಂದರೆ ನಾನು ಹೇಳ್ತಾ ಇರೋದು ಅಂಬಾನಿ ಕಾಂಪಿಟೇಷನ್ ಕೊಡಿ ಅಂತ ಹೇಳ್ತಾ ಇಲ್ಲ. ನಾನು ಹೇಳೋದು ನೀವಿರೋ ಸಿಚುವೇಶನ್ಗಿಂತ ಬೆಟರ್ ಪೊಸಿಷನ್ಗೆ ಬಂದರೆ that's a good thing.
ಹೌದು ಹೌದು.
ಸೊ ನಿಮ್ಮನ್ನು ನೀವು ಬೆಟರ್ ವರ್ಷನ್ ಆಗಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಫೌಂಡೇಶನ್ ಅಂದರೆ what you do is why you do ತುಂಬ ಇಂಪಾರ್ಟೆಂಟ್.
S ಎಸ್ ಎಸ್ ಸರ್, ಈಗ ನಾವು 100% ನಾವು ಇಟ್ಟ ದುಡ್ಡು ನಮ್ಮ ಹತ್ರನೇ ಇರಬೇಕು ಅಂತ ಇದ್ದರೆ ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ಅಂತ ಇದ್ದರೆ ಏನು ಸರ್?
ಸೊ ನಾವು ಇದರಲ್ಲಿ ಇದನ್ನು ಒಂದು ಸ್ವಲ್ಪ ಟೆಕ್ನಿಕಲ್ ಆಗಿ ಹೇಳ್ತೀನಿ. ಒಂದು ಸ್ವಲ್ಪ ನಮ್ಮ ಚಿಕ್ಕ ವಯಸ್ಸಲ್ಲೂ ನಾವು ಇದನ್ನು ಮಾಡಿರ್ತೀವಿ.
ಓಕೆ. ಹಾಂ.
ನಾವು ಒಂದು ಆ್ಯಕ್ಟಿವಿಟಿ, ಇದು ಆ್ಯಕ್ಟಿವಿಟಿ ನೇಮ್ ಸಮೇತ ಹೇಳ್ತೇನೆ, ನಾನು ಏನು ಸೆಷನಲ್ಲಿ ಮಾಡಿಸ್ತೀನಿ, My wealth ID card ಅಂತ.
ಹ್ಞೂ. okay. ಹಾಂ.
ಇದನ್ನು ನೀವು ಬೇಕಾದ್ರೆ ಪ್ರಾಕ್ಟೀಸ್ ಮಾಡಿ ನೋಡಿ.
ಓಕೆ.
ಇವತ್ತಿಂದ ಆಚೆಗೆ I ಅಶ್ಯೂರ್ you, ನೀವು ಏನಕ್ಕೋಸ್ಕರ ದುಡ್ಡು ಇಟ್ಟಿದ್ದೀರೋ ಆ ದುಡ್ಡನ್ನು ನೀವು ಮುಟ್ಟಲ್ಲ.
ಹ್ಞೂ
ಇದೊಂದು ಆಕ್ಟಿವಿಟಿ ಮಾಡಿ ನೋಡಿ, ಮೈ wealth ID card ಅಂತೇಳಿ.
Okay okay okay.
ಇದನ್ನ ನಾನು ಆಕ್ಟಿವಿಟಿ ಮಾಡಿಸೋಂಥದ್ದು ಏನಂದರೆ, if you don't plan with your money, somebody else will plan with your money ಅಂತ. ನಿಮ್ಮ ದುಡ್ಡಲ್ಲಿ ನೀವು ಪ್ಲಾನ್ ಮಾಡಿಲ್ಲ ಅಂದರೆ ಬೇರೆ ಒಬ್ಬ ಕಾಯ್ಕೊಂಡಿರ್ತಾನೆ, ನಿಮ್ಮ ದುಡ್ಡಲ್ಲಿ ಪ್ಲಾನ್ ಮಾಡ್ತಾನೆ ಡೆಫಿನೆಟ್ ಆಗಿ ಅವನು.
ಬೇರೆಯವರು ಕಾಯ್ಕೊಂಡಿರ್ತಾರೆ. Yes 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 yes.
So ನಾವೆಲ್ಲ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಇರಬೇಕಾದ್ರೆ ಅಮ್ಮಂದ್ರು ಏನು ಮಾಡ್ತಿದ್ರು ಅಂದರೆ, ಸಾಸಿವೆ ಡಬ್ಬ ಮತ್ತು ಇದ್ರೊಳಗಡೆಲ್ಲ ಸಣ್ಣ ಸಣ್ಣ ಡಬ್ಬದಲ್ಲಿ ದುಡ್ಡನ್ನ ಕೂಡಾಕ್ಬಿಟ್ಟು, ಇದು ನನ್ನ ಮಗನಿಗೆ ಇಂಥ ಕಾರಣಕ್ಕೆ, ಇಂಥ ಕಾರಣಕ್ಕೆ, ನನ್ನ ಮಗನಿಗೆ ಬಟ್ಟೆ ಕೊಡ್ಸೋಕ್ಕೆ, ರಿಂಗ್ ಕೊಡ್ಸೋದಕ್ಕೆ ಅಂತ ಹೇಳ್ಬಿಟ್ಟೆಲ್ಲ ದುಡ್ಡು ಇಟ್ಟಿರೋರು.
ಹೌದು ಹೌದು ಹೌದು
ಎಂಥದೇ ಸಿಚುವೇಶನ್ ಬರಲಿ, ಒಂದು ತರಕಾರಿಗೂ ಆ ದುಡ್ಡನ್ನ ಮುಟ್ತಾ ಇರಲಿಲ್ಲ ಅವರು. ಅದೇ ಪರ್ಪಸ್ಗೋಸ್ಕರ ಆ ದುಡ್ಡನ್ನ ಇಟ್ಕೊಳ್ತಾ ಇದ್ರು.
ಹೌದು ಸರ್.
ಸೊ ಆ ಗೋಲನ್ನೇನು ಇಟ್ಕೊಳ್ತಿದ್ರು, ಆ ಪರ್ಪಸ್ಸನ್ನೇನು ಇಟ್ಕೊಳ್ತಿದ್ರು, 100% ಅದನ್ನು ಅಚೀವ್ ಸಹ ಮಾಡ್ತಿದ್ರು.
ಹ್ಞೂ
ಇದೆಲ್ಲರ ಅಮ್ಮಂದ್ರು ಮಾಡೇ ಮಾಡಿರ್ತಾರೆ.
ಕರೆಕ್ಟ್.
ಸೊ ಸೇಮ್ ವೇ, ಯಾವಾಗ ನೀವು ದುಡ್ಡನ್ನ ತೆಗಿತೀರಾ ಗೊತ್ತಾ, ಆ ದುಡ್ಡನ್ನ ಯಾಕೆ ಸೇವ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಿಲ್ಲ ಅಂದರೆ.
ಹ್ಞೂ
ಸೊ ನೀವು ಯಾವುದೇ ದುಡ್ಡನ್ನು ಸೇವ್ ಮಾಡ್ತೀರಾ, ಅದಕ್ಕೊಂದು ಗೋಲನ್ನ ಕನೆಕ್ಟ್ ಮಾಡಬೇಕು, ಒಂದು ಪರ್ಪಸನ್ನು ಕನೆಕ್ಟ್ ಮಾಡಬೇಕು, ಒಂದು ಡ್ರೀಮನ್ನು ಕನೆಕ್ಟ್ ಮಾಡಬೇಕು.
ಹೌದು. ಹ್ಞೂ ಹ್ಞೂ
ನಾನು ಇವಾಗ ತಿಂಗಳ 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 10,000 ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, SIPನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ.
ಓಕೆ. ಹ್ಞೂ
ಅದನ್ನು ನೀವು ಯಾವಾಗ ಒಂದು ಡ್ರೀಮ್ ಜೊತೆ ಜೋಡಿಸ್ತೀರಲ್ಲ, ಫಾರ್ ಎಕ್ಸಾಂಪಲ್ 1,20,000 ಆಯಿತು, ನೆಕ್ಸ್ಟ್ 5 ವರ್ಷದಲ್ಲಿ ನಾನು ಇದನ್ನು ನನ್ನ ಮಕ್ಕಳದು ಫೀಸ್ಗೋಸ್ಕರ ಮಾಡ್ತಾ ಇದ್ದೀನಿ, ಅಥವಾ ನನ್ನ ರಿಟೈರ್ಮೆಂಟ್ ಪ್ಲಾನಿಂಗ್ಗೋಸ್ಕರ ಮಾಡ್ತಾ ಇದ್ದೀನಿ, ನನ್ನ ಎಮರ್ಜೆನ್ಸಿ ಫಂಡ್ಗೋಸ್ಕರ ಕ್ರಿಯೇಷನ್ ಮಾಡ್ತಾ ಇದ್ದೀನಿ. ಯಾವಾಗ ನೀವು ಅದನ್ನೊಂದು ಗೋಲ್ ಜೊತೆಗೆ ಜೋಡಿಸ್ತೀರಿ, ಆವಾಗ ಆ ದುಡ್ಡನ್ನ ಮುಟ್ಟೋದಿಲ್ಲ.
ಹೌದು
ಯಾವಾಗ ಆ ದುಡ್ಡಿಗೆ ಗೋಲೇ ಇರೋದಿಲ್ಲ, ಅದು ಅನಾವಶ್ಯಕವಾಗಿ ಅವಶ್ಯಕತೆ ಇಲ್ಲದೆ ಹೋಗಿರುವಂಥ ಎಲ್ಲ ವಿಷಯಗಳಿಗೂ ಹರಿದಾಡೋಗುತ್ತೆ. ಈಗ ಯಾವ ರೀತಿ ಅಂತ ಹೇಳಿದ್ರೆ, ನೀವು ಒಂದು ಚಾನಲೈಸ್ ಮಾಡಿದ್ರೆ ಒಂದು ಪೈಪನ್ನ ಅದು ಹರಿಬೇಕಾಗಿರೋ ಗಿಡಕ್ಕೆ ಹರಿಯುತ್ತೆ, ಅಥವಾ ನೀರನ್ನು ಸ್ಪ್ರಿಂಕಲ್ ಮಾಡಿಬಿಟ್ಬಿಟ್ರೆ ಅದು ಎಲ್ಲ ಕಡೆಗೂ ಹರಡ್ತಾ ಇರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ
So same way, connecting your dreams with your money is very very important.
correct. ಹ್ಞೂ ಹ್ಞೂ ಹ್ಞೂ
ನಿಮ್ಮ ಡ್ರೀಮ್ಸ್ ಜೊತೆಗೆ ನಿಮ್ಮ ದುಡ್ಡನ್ನ ಕನೆಕ್ಟ್ ಮಾಡುವಂಥದ್ದು, ನಿಮ್ಮ ಸೇವಿಂಗ್ಸನ್ನು ಕನೆಕ್ಟ್ ಮಾಡುವಂಥದ್ದು, ಇನ್ವೆಸ್ಟ್ಮೆಂಟ್ಸ್ಗಳನ್ನು ಕನೆಕ್ಟ್ ಮಾಡುವಂಥದ್ದು ಭಾಳ ಮುಖ್ಯ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಹೇಳೋದು, ನೀವು ಈ ಆ್ಯಕ್ಟಿವಿಟಿನ ಅಂದರೆ my wealth ID ಕೂತ್ಕೊಳ್ಳಿ ಒಂದು ಕಡೆಗೆ, ಯೋಚನೆ ಮಾಡಿ. ಸೊ ನಾನು ಈ ದುಡ್ಡನ್ನು ಯಾಕೆ ಸೇವ್ ಮಾಡ್ತಾ ಇದ್ದೀನಿ, ಯಾವ ಡ್ರೀಮ್ ಇದೆ ನನಗೆ, ಯಾವ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೋಸ್ಕರ ಅದನ್ನು ಹೇಳಿ ಸೇವ್ ಮಾಡಿ ಅಲ್ಲ.
ಓಕೆ. ಹ್ಞೂ.
ಅದಾದಮೇಲೆ ನೀವು 100% ಆ ದುಡ್ಡನ್ನು ಮುಟ್ಟೋದಿಲ್ಲ. ಇದನ್ನು ಮಾಡಿ ನೋಡಿ, and people can tell me about it.
Sir, ಈಗ ದುಡ್ಡು ಬರ್ತಾ ಇರುತ್ತೆ, ಇನ್ವೆಸ್ಟ್ಮೆಂಟು ಮಾಡ್ತಿರ್ತೀವಿ, ಇದಕ್ಕೆ ಒಂದು ಕಾರಣ ಅಂತ ಇರಲೇಬೇಕು ಅಂತ ನಿಮ್ಮ ಮಾತಿಂದ ನನಗೆ ಗೊತ್ತಾಯಿತು. ಆದರೆ ಅದಕ್ಕೊಂದು ಫಾರ್ಮುಲಾ ಅಂತ ಇದ್ದರೆ ಅದನ್ನು ನೀವು ಕೊಡಬಹುದಾ ಅಂತ. ಅಂದರೆ ಈ ಫಾರ್ಮುಲಾವನ್ನು ಕೊಟ್ಟರೇನೆ ನಮಗೆ ಚೆನ್ನಾಗಿ ನಾಟೋದದು ಅನ್ನುವ ಇಂಟೆನ್ಷನಲ್ಲಿ ನಿಮ್ಗೆ ಕೇಳ್ತಾ ಇದ್ದೀನಿ. ಅದಕ್ಕೊಂದು ಫಾರ್ಮುಲಾ ಅಂತ ಇದ್ದರೆ ಇದೆಯಾ?
ಸೊ ಇದಕ್ಕೂ ನಮ್ಮ ಕ್ಲಾಸಲ್ಲಿ ಏನು ಮಾಡಿಸ್ತೀವಿ ಅಂದರೆ, ನಮ್ಮ ಪ್ರೋಗ್ರಾಮಲ್ಲಿ ಏನು ಮಾಡಿಸ್ತೀವಿ ಅಂತ, ಇದಕ್ಕೆ ಫಸ್ಟ್ ವೀಕ್ ವೆಲ್ತ್ ಕೋಡ್ ಅಂತ ಒಂದು ಆ್ಯಕ್ಟಿವಿಟಿ ಮಾಡಿಸ್ತೀವಿ.
ಓಕೆ, ಸರಿ.
ನಾನು ನಿಮಗೆಲ್ಲ ಒಂದು ಆ್ಯಕ್ಟಿವಿಟಿ ಸಮೇತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಓಕೆ, ಸೊ ಒಂದೇನೆಂದರೆ, ನೀವು 10,000 ರೂಪಾಯಿ ಸಂಬಳ ಬರಬೇಕಾದ್ರೂ ಮನಸ್ಸು 10,000 ರೂಪಾಯಿಲೇ ಬದುಕೋದು ಕಲಿಯುತ್ತೆ.
ಹೌದು, ನಮ್ಮ ಸುತ್ತಮುತ್ತ ಇದನ್ನು 10,000 ರೂಪಾಯಿ ಒಳಗೆ ಫಿನಿಶ್ ಆಗುತ್ತೆ.
10 ಲಕ್ಷ ಬಂದ್ರೂ ಫಿನಿಶ್ ಆಗಿರುತ್ತೆ.
<laughs> ಓಕೆ,
10 ಲಕ್ಷ ಬಂದ್ರೂ ಕಮಿಟ್ಮೆಂಟ್ಸ್ಗಳು 10 ಲಕ್ಷ ರೂಪಾಯಿಗೆ ರೈಸ್ ಆಗಿರುತ್ತೆ. End of the month same old ಕತೆ ಆಗಿರುತ್ತೆ.
ಇರುತ್ತೆ. ಹೌದು. ಹ್ಞೂ
ಸೊ ಅಂದರೆ ಇಲ್ಲಿ ಎಕ್ಸ್ಪೆನ್ಸಸ್ ಮ್ಯಾಟ್ರ್ ಆಗ್ತಾ ಇಲ್ಲ, ಇಲ್ಲಿ ಮ್ಯಾಟ್ರ್ ಆಗ್ತಾ ಇರೋದು ಮೈಂಡ್ ಸೆಟ್.
ಹೌದು.
ಸೊ ಈ ಫಸ್ಟ್ ವೀಕ್ ವೆಲ್ತ್ ಕೋಡ್ ಏನಂತ ಹೇಳಿದ್ರೆ, ಇದನ್ನು ನೀವು ಮಾಡಿ ನೋಡಿ, I assure, ಯಾರೆಲ್ಲ ನೋಡ್ತಾ ಇದ್ದಾರೆ, I assure, ನೀವು ಸೇವೇ ಮಾಡಿಲ್ಲ ಅಂತ ಹೇಳಿದವರು ಇವತ್ತಿಂದ ಆಚೆಗೆ 1000 ರೂಪಾಯಿ ಸೇವ್ ಮಾಡೋಕ್ಕೆ ಸಾಧ್ಯ ಇದೆ.
ಹೌದು.
ಇದಕ್ಕೆ ನೀವು ಒಂದು ಫಾರ್ಮುಲಾ ಕೇಳಿದ್ರೆ ಆ ಫಾರ್ಮುಲಾನು ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಹ್ಞೂ
ಸೊ ಇದರಲ್ಲಿ ನೋಡಿ, ನಾವೆಲ್ಲ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಮೊದಲು ಅರ್ನ್ ಮಾಡ್ತೀವಿ.
ಹ್ಞೂ
ಅರ್ನ್ ಮಾಡಾದ್ಮೇಲಿಂದ ಏನು ಅನ್ಕೊಳ್ತೀವಿ, ಅದು ನಾವು ಖರ್ಚು ಮಾಡ್ಬೇಕಪ್ಪ, ಈಗ ದುಡ್ಡನ್ನ ಖರ್ಚು ಮಾಡ್ತೀವಿ.
ಹೌದು ಹೌದು.
ಅದಾದ್ಮೇಲಿಂದ ಉಳಿದ್ರೆ ಸೇವ್ ಮಾಡ್ತೀವಿ, ಅದಾದ್ಮೇಲಿಂದ ಸೇವ್ ಮಾಡಿದ್ದನ್ನ ಇನ್ವೆಸ್ಟ್ ಮಾಡ್ತೀವಿ ಅಂತ ಅನ್ಕೊಂಡಿರ್ತೀವಿ.
Correct correct.
ಆದರೆ ನಾ ಹೇಳೋದು ಉಲ್ಟಾ ಮಾಡಿ ಅಲ್ಲ, ಅರ್ನ್ ಡೆಫಿನೆಟ್ ಆಗಿ ಮಾಡಲೇಬೇಕು.
ಹ್ಞೂ
ನೀವು ಅರ್ನ್ ಮಾಡಾದ ನಂತರ ಅದನ್ನು ಇನ್ಸ್ಟೆಡ್ ಆಫ್ ಸ್ಪೆಂಡಿಂಗ್ ನೀವು ಅದನ್ನು ಮೊದಲು ಸೇವ್ ಮಾಡಿಬಿಡಿ. 1,000 ಆಗಿರಲಿ, ಫಸ್ಟು ಆ ಹ್ಯಾಬಿಟ್ ಇಂಪಾರ್ಟೆಂಟ್. ನೀವು ಸೇವ್ ಮಾಡಾದ್ಮೇಲಿಂದ ಅದನ್ನು ಇನ್ವೆಸ್ಟ್ ಮಾಡಿ, ಇನ್ವೆಸ್ಟ್ ಮಾಡಾದ್ಮೇಲಿಂದ ಸ್ಪೆಂಡ್ ಮಾಡಿ.
ಹ್ಞೂ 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 ಹ್ಞೂ
ಈ ಫಾರ್ಮುಲಾ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಇಲ್ಲಿರುವಂಥ ಈ ಬಾಕ್ಸ್ ಏನಿದೆ ಸ್ಪೆಂಡ್ ಅನ್ನುವಂಥದ್ದನ್ನು ಲಾಸ್ಟ್ ಹಾಕ್ತಾ ಇದೀವಿ ಅಷ್ಟೇನೆ.
ಓಕೆ ಓಕೆ.
ಇದು ಒಂದೇ ಒಂದು ಸ್ಮಾಲ್ ಮೈಂಡ್ ಸೆಟ್ ಶಿಫ್ಟ್. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, the moment when you apply, ನೀವು ಯಾವಾಗ ಅದನ್ನು, ನಾನು ಮೊದಲು ನಂಗೆ ದುಡ್ಡು ಬಂದ ತಕ್ಷಣ ಸೇವ್ ಮಾಡ್ಬಿಡ್ತೀನಿ, ಅಂದ್ರೆ ಬೇಕಾಗಿರೋ ಜಾಗದಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಇನ್ವೆಸ್ಟ್ ಮಾಡಿದ ಜಾಗಕ್ಕೆ ಒಂದು ಗೋಲನ್ನ ಸೆಟ್ ಮಾಡ್ತೀನಿ. ನೀವು ಆ ಥರ ಪ್ರಿಯಾರಿಟಿ ಕೊಟ್ಟಾಗ ಏನಾಗುತ್ತೆ, ನೀವು 100% ಆ ದುಡ್ಡನ್ನ ವೇಸ್ಟ್ ಮಾಡೋದಿಲ್ಲ. 1,000 ಆಗಿರಲಿ. ಈಗ ಒಂದು ತಿಂಗಳು, ಈಗ ನೋಡಿ, ಒಂದು ದರ್ಶನ್ ಅವ್ರದ್ದೊಂದು ಮೂವಿ ಇದೆ, it's very beautiful dialogue. ಅದ್ರಲ್ಲಿ ಅವ್ರು ಏನು ಹೇಳ್ತಾರೆ ಅಂದ್ರೆ, ಆಟೋ ಡ್ರೈವರ್ಗಳಿಗೆ ನೀವು ದಿನ 500 ರೂಪಾಯಿ ದುಡಿದ್ರೆ 50 ರೂಪಾಯಿ ನಾನು ದುಡ್ದೇ ಇಲ್ಲ ಅಂತ ಎತ್ತಿಟ್ಬಿಡಿಯಲ್ಲ, ಅದು ನಿಮ್ನ ಒಂದಿನ ಕಾಪಾಡುತ್ತೆ ಅಂತ. ಸೊ ಸೇಮ್ ವೇ, ನಿಮ್ಗೆ 1 ಲಕ್ಷ ರೂಪಾಯಿ ಸಂಬಳ ಬರ್ತಾ ಇದ್ರೆ, ನಾ ಹೇಳೋದು 15,000 ನಂಗೆ ಬರ್ತಾ ಇಲ್ಲ ಅಂತಾನೆ ಅನ್ಕೊಳ್ಳಿ, ಸೇವ್ ಮಾಡಿ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಇನ್ನು 85,000 ರೂಪಾಯಲ್ಲಿ ಮೈಂಡ್ ಕಲಿಯುತ್ತೆ ಯಾವ ರೀತಿ ನಾವು ಬದುಕಬೇಕು ಅನ್ನೋಂಥದ್ದು.
ಹೌದು.
ಈ ಫಾರ್ಮುಲಾ ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ಲೈಫ್ ಟೈಮ್ ಅವರು ಆ ಸೈಕಲಲ್ಲೇ ಹೊಡಿತಾ ಇರ್ತಾರೆ.
ಕರೆಕ್ಟ್ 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 ಕರೆಕ್ಟ್. ನಿಜ ನಿಜ. ಅದು ಎಲ್ರಿಗೂ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಒಂದು ಫಾರ್ಮುಲಾವನ್ನು ನಮ್ಮ ಲೈಫಿಗೆ ಇಟ್ಕೊಳ್ಳೇಬೇಕು. ಬಹುಶಃ ಇನ್ವೆಸ್ಟ್ಮೆಂಟ್ ವಿಚಾರಕ್ಕೆ ಬಂದರೆ ಸರ್ ಏನು ಹೇಳಿದ್ದಾರೆ ಅದು ನಿಮಗೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅಂದ್ಕೊತೀನಿ. ಸರ್, ಈಗ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ವಿಚಾರವನ್ನು ನೆಗ್ಲೆಕ್ಟೇ ಮಾಡಬಾರ್ದು ಅನ್ನೋದಿದ್ರೆ ಅದು ಯಾವುದು ಸರ್? ಆ ವಿಷಯ ಇದ್ದರೆ ಅದನ್ನು ನಮ್ಮ ಕಾರ್ಯಕ್ರಮದಲ್ಲಿ ನೀವು ಹೇಳ್ಬೋದಾ ಅಂತ.
ಓಕೆ, ಇದು ನೆಕ್ಸ್ಟ್ ಆ್ಯಕ್ಟಿವಿಟಿನೂ ಒಂದು ಮಾಡಿಸ್ತೀವಿ ನಾವು. ಆ್ಯಕ್ಚುಲಿ ನಮ್ಮ ಪ್ರೋಗ್ರಾಮ್ದೊಂದು ಆ್ಯಕ್ಟಿವಿಟಿ ಹೇಳ್ತಾ ಇದ್ದೀನಿ.
ಎಸ್. ಓಕೆ. ಹಾಂ ಹಾಂ.
It's called wealth leaking plug ಅಂತ.
ಎಸ್.
ಇದೇನೆಂದರೆ, ನಾವು ಏನನ್ನು ಕನ್ಸಿಡರ್ ಮಾಡಲ್ಲ ಅಂದರೆ, ಪ್ರೆಸೆಂಟ್ ವ್ಯಾಲ್ಯೂ ದುಡ್ಡೇನಿದೆ ಅದು ಫ್ಯೂಚರಲ್ಲಿ ಸೇಮ್ ವ್ಯಾಲ್ಯೂ ಇರೋದಿಲ್ಲ.
ಹಾಂ ಹಾಂ. ಓಕೆ. Okay.
That is called inflation.
ಹ್ಞೂ ಹ್ಞೂ.
Father's last month salary, son's first month salary. ಅವರಪ್ಪ ರಿಟೈರ್ಮೆಂಟ್ ಆಗ್ಬೇಕಾದ್ರೆ ಏನು ಸಂಬಳ ತಗೋತಿರ್ತಾನೆ, ಇವನು ಮೊದಲನೇ ತಿಂಗಳು ಸಂಬಳ ತಗೋತಿರ್ತಾರೆ ಅವ್ರ ಮಕ್ಕಳು.
ಓಕೆ. Yes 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 yes.
ನೋಡಿ, ನಮ್ಮ ತಂದೆ ಮತ್ತು ಅವರೆಲ್ಲರೂ ವೆಕೇಶನ್ಗೆ ಅಂತ ಹೇಳ್ಬಿಟ್ಟು ಏನು ದುಡ್ಡನ್ನ ಸೇವ್ ಮಾಡ್ತಿದ್ರೋ, ಇವತ್ತು ನಾವು ಅದನ್ನು ಮಂತ್ಲಿ ಗ್ರಾಸರಿಗೆ ಸೇವ್ ಮಾಡ್ತೀವಿ, ಅದಕ್ಕೆ ಸ್ಪೆಂಡ್ ಮಾಡ್ಬಿಟ್ಟಿರ್ತೀವಿ.
ಹ್ಞೂ. ಹೌದು.
ಅಂದರೆ ಇನ್ಫ್ಲೇಷನ್ ಅಂತ ಕರಿತೀವಿ. ನಿಮ್ಮ ಹತ್ರ ಇರುವಂಥ 100 ರೂಪಾಯಿ ಸೇಮ್ ವ್ಯಾಲ್ಯೂ ಇರೋದಿಲ್ಲ ಮುಂದೆ. ಬಟ್ ತುಂಬ ಜನ ಎಷ್ಟು ನೆಗ್ಲೆಕ್ಟ್ ಮಾಡ್ತಾರೆ ಅಂದರೆ, ಆನೆಸ್ಟ್ಲಿ I tell you, ನನ್ನ ಹತ್ರ 1 to 1 ಬಂದವರು They literally ಏನೋ ಫಿಲ್ their tears ಒಂಥರ ಅದು ತುಂಬ ಇಮೋಷ್ನಲ್ ಆಗ್ಬಿಡ್ತಾರೆ.
ಹ್ಞೂ.
ಯಾಕಂತ ಹೇಳಿದ್ರೆ ಸಿಂಪಲ್ ಕ್ವಶನ್, ನಾನು ಅವ್ರಿಗೊಂದು ಮಿರರ್ ಹಿಡಿದಿರ್ತೀನಿ ಅಷ್ಟೇ, ನೋಡಪ್ಪ ನೀವೇನು ನೀವು ಅಂತೇಳಿ. ಸೊ ಅವ್ರು ಏನು ಮಾಡಿರ್ತಾರೆ, ಅದನ್ನೆಲ್ಲ ದುಡ್ಡನ್ನೆಲ್ಲ ತೊಗೊಂಡೋಗ್ಬಿಟ್ಟು ಒಂದು FDನಲ್ಲಿ ಇಟ್ಟಿರ್ತಾರೆ.
ಹ್ಞೂ
ಸೊ ನಾ ಹೇಳೋದು, ನಮ್ಮ ಇನ್ಫ್ಲೇಷನ್ ಪರ್ಸೆಂಟೇಜ್ ಇವತ್ತು ಅಂದರೆ ಪ್ರತಿ ರಾಜ್ಯಕ್ಕೂ ಒಂದೊಂದು ಇನ್ಫ್ಲೇಷನ್ ಇದೆ. ಓವರಾಲ್ ಎಲ್ಲ ಸೇರಿ ಭಾರತಕ್ಕೊಂದು ಆವ್ರೇಜ್ ಇನ್ಫ್ಲೇಷನ್ ಅಂತಿದ್ರು ಕರ್ನಾಟಕಕ್ಕೂ ಒಂದು ಇನ್ಫ್ಲೇಷನ್ ಇದೆ. ಸೊ we are at 4%ಇಂದ 5% ತನಕ ಇದೆ. ಅದು ಎವ್ರಿ ಟೈಮ್ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಗೌರ್ಮೆಂಟ್ ಹೇಳೋದೇ ನೀನು 5% ಕಳ್ಕೊತಾ ಇದೆಯಪ್ಪ ಪ್ರತಿ ವರ್ಷ ಅಂತ.
ಹೌದು,
ಬಟ್ ಜನಗಳೆಲ್ಲ ಏನು ಮಾಡ್ತಾರೆ, 6% ಹಂಗೆ 7% ಹಂಗೆ ಹೋಗ್ಬಿಟ್ಟು FDನಲ್ಲಿ ದುಡ್ಡು ಇಡ್ತಾರೆ. ಅರ್ಥ ಏನಾದರೂ 1% TDS ಕಟ್ಟಾಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅಂದರೆ ನೀವು 1 ಲಕ್ಷ ರೂಪಾಯಿ ಇಟ್ಟರೆ ಮುಂದಿನ ವರ್ಷ ನಿಮ್ಮ ದುಡ್ಡು 95,000 ರೂಪಾಯಿ ಆಗುತ್ತೆ ಅಂತ ಗೌರ್ಮೆಂಟೇ ಹೇಳ್ತಾ ಇದೆ. ಆದರೆ ಹೊರಗಡೆ ನಿಜವಾಗ್ಲೂ ನೋಡಿದರೆ 8ರಿಂದ 10% ಮೇಲಿದೆ ಇನ್ಫ್ಲೇಷನ್.
ಕರೆಕ್ಟ್. ಹ್ಞೂ
ನಿಮಗೆ 6ರಿಂದ 7% ಬಡ್ಡಿ ಬಂತು ಅಂತ ಹೇಳಿದ್ರೆ ಇನ್ನು 2ರಿಂದ 3% ಕೈಯಿಂದ ಹೋಗ್ತಾ ಇದೆ ಅಂತ ಆಯ್ತು.
ಹೌದು,
ನಿಮ್ಮ 1 ಲಕ್ಷ ರೂಪಾಯಿ ಮುಂದಿನ ವರ್ಷ 95,000 ರೂಪಾಯಿ ಅಲ್ಲ, 92,000 ರೂಪಾಯಿ ಆಗಿರುತ್ತೆ. ಬಟ್ ಆ್ಯಕ್ಚುಲಿ ನಿಮಗೆ ಬ್ಯಾಂಕಿಂದ ಸಿಕ್ಕಿರೋದೇ ಒಂದು 6-7 ಸಾವಿರ ರೂಪಾಯಿ ಎಕ್ಸ್ಟ್ರಾ ಅಂತ ಇಟ್ಕೊಂಡ್ರೆ 2,000 ರೂಪಾಯಿ ಕೈಯಿಂದ ಹೋಗ್ತಾ ಇರುತ್ತೆ. ಸೊ ತುಂಬ ಜನಗಳು ಇನ್ಸ್ಟ್ರೂಮೆಂಟ್ಸ್ಗಳನ್ನು ಚೂಸ್ ಮಾಡಬೇಕಾದ್ರೆ ಪ್ರಾಪರಾಗಿ ಇದನ್ನು ಅರ್ಥ ಮಾಡ್ಕೊಂಡಿರೋದಿಲ್ಲ.
ಕರೆಕ್ಟ್. ಹ್ಞೂ
ಸಿ, ನೀವೇನಾದ್ರೂ ತರಂಗದ ಅಲೆಗೆ ಉಳಿತಾಯ ಮಾಡಿದ್ರೆ ಸಮುದ್ರದ ಅಲೆ ನಿಮ್ಮನ್ನು ಮುಳುಗಿಸ್ಬಿಡುತ್ತೆ ಅಂತ. ಅಂದರೆ ಒಂಥರ ಸ್ಮಾಲ್ ಟೈಡ್ಗೆ ನೀವೇನಾದ್ರು ಸೇವ್ ಮಾಡ್ತಾ ಇದ್ರೆ ದೊಡ್ಡದಾಗಿ ಬಂದಾಗ ಅಲೆ, ಅದು COVID-19 example for ಅಲ್ವಾ.
correct correct.
ಸೊ ನಿಮ್ಮ ಸೇವಿಂಗ್ಸು, ನಿಮ್ಮ ಇನ್ವೆಸ್ಟ್ಮೆಂಟು, ನಿಮ್ಮ ವಿಸ್ಡಮ್ಮು ಅದು ನಿಮ್ಮನ್ನು ಯಾವಾಗಲೂ ಕಾಪಾಡ್ತಿರುತ್ತೆ. ಸಿ, ನಾನು ತುಂಬ ಟೈಮ್ ಹೇಳಿದ್ದೀನಿ, ಫಿನಾನ್ಷಿಯಲ್ ಪ್ಲಾನಿಂಗ್ ವಿಷಯದಲ್ಲಿ ನೀವು ಇಂಟೆಲಿಜೆಂಟ್ ಆಗಿರೋದೇ ಬೇಡ.
ಹ್ಞೂ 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 ಹ್ಞೂ
ಫಿನಾನ್ಷಿಯಲ್ ಪ್ಲಾನಿಂಗಲ್ಲಿ ನೀವು ಡಿಸಿಪ್ಲಿನ್ಡ್ ಆಗಿರಬೇಕು.
ಎಸ್, ಹೌದು. ಹ್ಞೂ
ಅದು ಇಂಟೆಲಿಜೆಂಟ್ ಆಗಿರೋಕ್ಕೆ ತುಂಬ ಜನ ಕನ್ಸಲ್ಟೆಂಟ್ಸ್ಗಳಿದ್ದಾರೆ ಇವತ್ತು. ಫಿನಾನ್ಷಿಯಲ್ ಆಗಿ ನೀವು ಹೋದ್ರೆ ಕುತ್ಕೊಂಡ್ರೆ ನಿಮ್ಗೆ ಅಕ್ಯುರೇಟಾಗಿ ಪ್ಲಾನ್ ಮಾಡ್ಕೊಡ್ತಾರೆ. ಆದರೆ ನಾನು ಹೇಳೋದು ಸೇಲ್ಸ್ ಮಾಡೋರ ಹತ್ರ ಏನು ಮಾಡಬೇಡಿ ಅಂತ.
ಸರ್, ಈಗ ನಾವು ಮಾತಿನ ಮಧ್ಯೆ ಏನಂದರೆ ಬರೀ ಇನ್ವೆಸ್ಟ್ಮೆಂಟ್ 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 ಅಂತಾನೆ ಮಾತಾಡ್ತಾ ಇದ್ವಿ. ನನ್ಗೆ ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಬರೋದು, ಹಂಗಿದ್ರೆ ಲೈಫ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಇರೋದಾ ಸರ್? ನಮಗೆ ಬೇರೆ ಕಾರ್ಯಗಳೇ ಇರೋದಿಲ್ವಾ? ಬರೀ ಇನ್ವೆಸ್ಟ್ಮೆಂಟೇ ಮಾಡ್ತಿರ್ಬೇಕಾ ಹೆಂಗೆ ಅಂತ?
ಇದು ನಾನು one of the favourite topic ಇದು ಆ್ಯಂಡ್ ಕ್ವಶನ್ ಅದು.
ಹಾಂ, ಓಕೆ ಓಕೆ
ಏನಂದರೆ ನಮ್ಮ ಒಂದು ಪ್ರೋಗ್ರಾಮಲ್ಲಿ ಎಕ್ಸಿಟ್ Studio ಅಂತ ಒಂದು ಆಪ್ಷನ್ ಇದೆ.
ಓಕೆ. ಹಾಂ, Okay
ಅಂದರೆ we do that activity. ಜನ್ಮಪೂರ್ತಿ ದುಡಿತಾನೆ ಇರೋದಾ? No, you should not do that.
Okay.
ಜನ್ಮಪೂರ್ತಿ investment ಮಾಡ್ತಾನೆ ಇರೋದಾ? ನೋ. ಈಗ ನಿಮ್ಗೆ 80 ವರ್ಷ ಅಥವಾ 90 ವರ್ಷ ಆದ್ಮೇಲಿಂದ 100 ಕೋಟಿ ಇಟ್ಕೊಂಡು ಏನು ಮಾಡ್ತೀರಿ ನೀವು?
ಹ್ಞೂ
ಏನು ಪ್ರಯೋಜನ ಇಲ್ಲ. ನಿಮ್ಮ ಮ್ಯೂಚುವಲ್ ಫಂಡಲ್ಲಿ ನಾನು ತೋರಿಸ್ತೆ ಅಂತ ಇಟ್ಕೊಳ್ಳಿ, ನೀವು will get so 100 crores at the age of 90 years. ಏನು ಮಾಡ್ತೀರಿ? ಮೆಟ್ಲು ಮೇಲೆ ಹತ್ಕೊಂಡು ಮಾಡಿ ಮೇಲೆ ಹೋಗೋದಕ್ಕೆ ಆಗದೆ ಇರ್ಬೋದು ಅಂತ ಸಿಚುವೇಶನಲ್ಲಿ, because at least ನಮ್ಮ ಜನ್ರೇಷನ್ಗೆ ಆ ಥರ ಸ್ಥಿತಿಯನ್ನು ನಾವು ತಲುಪಿಬಿಟ್ಟಿರ್ತೀವಿ.
ಹೌದು ಹೌದು.
ಅರ್ಥಾತ್ ನಾವು ತಗೊಳ್ಳುವಂಥ ಡಿಸಿಷನ್ಸ್ಗಳೇನಿದೆ, ಆ ಡಿಸಿಷನ್ಸ್ಗಳು ಎಂಟ್ರಿ ಪಾಯಿಂಟಲ್ಲಿ ಎಕ್ಸಿಟ್ ಪಾಯಿಂಟನ್ನು ಡಿಸೈಡ್ ಮಾಡಬೇಕು.
ಹ್ಞೂ Okay okay.
I repeat this, entry ಪಾಯಿಂಟಲ್ಲಿ exit ಪಾಯಿಂಟನ್ನು decide ಮಾಡಬೇಕು. ಅದನ್ನೇ ನಾನು ಎಕ್ಸಿಟ್ Studio ಅಂತ ಕರಿತೀನಿ.
Yes yes.
ಅಂದರೆ ನೀವು ತುಂಬ ಜನ ಮಿಸ್ಟೇಕ್ ಏನು ಮಾಡ್ತಾರೆ, ಅವ್ರಿಗೆ ಒಂದು ಸೈಟ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ
ಅದು ಇನ್ವೆಸ್ಟ್ಮೆಂಟ್ಗೋಸ್ಕರ ಮಾಡಿರ್ತಾರೆ. ಅವ್ರು ಅನ್ಕೋತಾರೆ ಈ ಸೈಟು ನನಗೆ ಇನ್ವೆಸ್ಟ್ಮೆಂಟ್ ಮಾಡಿ ಬಿಟ್ಬಿಟ್ಟಿದ್ದೀನಿ ಅಂತ ಬಿಟ್ಟು.
ಹೌದು.
10 ವರ್ಷ ಆದ್ಮೇಲಿಂದನೂ ಆ ಸೈಟು ಸೈಟ್ ಹಂಗೆ ಉಳ್ಕೊಂಡಿರುತ್ತೆ.
ಹ್ಞೂ
ಅದನ್ನು ಅವ್ರು ಏನೂ ಲಿಕ್ವಿಡೇಟ್ ಮಾಡಿರೋದಿಲ್ಲ, ಅಥವಾ ಏನೋದ್ರ ಬಗ್ಗೆ ಪ್ಲಾನೇ ಮಾಡಿರೋದಿಲ್ಲ. ಅಥವಾ ಒಂದು 5-6 ವರ್ಷಗಳ ಕಾಲ ಅಥವಾ 5 ವರ್ಷಗಳ ಕಾಲ ಒಂದು FDನಲ್ಲಿ ದುಡ್ಡು ಇಟ್ಬಿಟ್ಟಿರ್ತಾರೆ, ಅದರಿಂದ ಏನು ಮಾಡಬೇಕು ಅಂತ ಬಿಟ್ಟು ಡಿಸೈಡೇ ಮಾಡಿರಲ್ಲ. ಅದನ್ನು ರಿನ್ಯೂವಲ್ ಮಾಡಿಸ್ಕೊಂಡು ಹೋಗ್ತಾನೆ ಇರ್ತಾರೆ.
ಹೌದು.
ಸಿ, ನಾ ಹೇಳುವಂಥದ್ದು always you should decide exit point.
Okay.
ಯಾಕಂದರೆ ನೀವು ಚೆನ್ನಾಗಿರ್ಬೇಕಾದ್ರೆ ನೀವು ದುಡ್ಡನ್ನು ಅನುಭವಿಸಬೇಕು, ನಿಮಗೆ ತುಂಬ ವಯಸ್ಸಾದಾಗಲ್ಲ. ಹಾಗಾಗಿ ನೀವು ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಅವಾಗ ಒಂದು ಎಕ್ಸಿಟ್ ಪಾಯಿಂಟನ್ನು ಇಟ್ಕೊಳ್ಳುವಂಥ ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ.
ಹ್ಞೂ ಹ್ಞೂ
What is that money is meant for you, what is that money means to you ಅನ್ನೋದು ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ
ದುಡ್ಡಂದರೆ ಏನು ನಿಮಗೆ, ಯಾಕೋಸ್ಕರ ದುಡ್ಡು ಇಂಪಾರ್ಟೆಂಟ್, ಇದು ಅರ್ಥ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ಲು, ನೀವೀಗ ಒಂದು ಸೈಟ್ ಮೇಲೆ ದುಡ್ಡು ಹಾಕ್ತೀರಾ ಅಂತ ಇಟ್ಕೊಳ್ಳಿ. ನಾ ಹೇಳೋದು ಲೈಫ್ ಟೈಮ್ ಕಾಯಬೇಡಿ.
ಹ್ಞೂ
So you should always rotate the money, because ದುಡ್ಡು ಯಾವಾಗಲೂ ಫ್ಲೋಟಿಂಗ್ನ ಎಕ್ಸ್ಪೆಕ್ಟ್ ಮಾಡುತ್ತೆ ಹೊರತು ಸ್ಟ್ಯಾಗ್ನೆಟ್ನಲ್ಲ.
ಹೌದು.
ತುಂಬ ಜನಗಳು ಆ ಫ್ಲೋ ಮೂಮೆಂಟನ್ನು ಸ್ಟಾಕ್ ಮಾಡಿಬಿಡ್ತಾರೆ. ಈಗ ನೋಡಿ, ಒಂದು ಮಾತಿದಲ್ಲ, ಯಾವಾಗಲೂ ನೀರು ಹರಿತಾ ಇದ್ದರೆ ಅದರಲ್ಲಿ ಎನರ್ಜಿ ಜಾಸ್ತಿ ಇರುತ್ತೆ, ನೀರು ನಿಂತೋಗಿದ್ರೆ ಅದರಲ್ಲಿ ಎನರ್ಜಿ ಜಾಸ್ತಿ ಇರೋದಿಲ್ಲ. ಸೊ ಸೇಮ್ ವೇ ಫಿನಾನ್ಷಿಯಲ್ ಅಷ್ಟೇ, ಟ್ರಾನ್ಸಾಕ್ಷನ್ಸ್ಗಳಿರಬೇಕು. ಫಾರ್ ಎಕ್ಸಾಂಪಲ್, ನೀವು ಒಂದು ಸೈಟ್ ಮೇಲೆ ಇನ್ವೆಸ್ಟ್ ಮಾಡ್ತೀರಾ, ಅದು ನಿಮ್ಮ ರಿಟೈರ್ಮೆಂಟ್ ಪ್ಲಾನ್ಗೆ ಅಂತ ಮಾಡಿರ್ತೀರಾ, ಬ್ಯೂಟಿಫುಲ್. ಬಟ್ ಏನು ಮಾಡ್ಬೇಕಂತ ಹೇಳಿದ್ರೆ ಆ ಇನ್ವೆಸ್ಟ್ ಮಾಡಿರುವಂಥ ಅಮೌಂಟ್ನ ಎಕ್ಸಿಟ್ ಪಾಯಿಂಟ್ನ ಡಿಸೈಡ್ ಮಾಡಿ. ಫಾರ್ ಎಕ್ಸಾಂಪಲ್, ಈ ಸೈಟ್ದು 30% ರಿಟರ್ನ್ಸ್ ಎಕ್ಸ್ಟ್ರಾ ಬರುತ್ತೆ. ಫಾರ್ ಎಕ್ಸಾಂಪಲ್, ಒಂದು 40 ಲಕ್ಷ ಇನ್ವೆಸ್ಟ್ ಮಾಡಿರ್ತೀರಿ ಅಥವಾ 50 ಲಕ್ಷ ಮಾಡಿರ್ತೀರಿ.
ಹ್ಞೂ
ನನಗೆ ಈ ಸೈಟು 30% ಕೊಟ್ಟಾಗ ಅಂತ ಹೇಳಿದ್ರೆ ಈ ಸೈಟ್ ಯಾವಾಗ 75 ಲಕ್ಷ ಆಗುತ್ತೆ ಆವಾಗ, ಅಥವಾ 3 ವರ್ಷ, which ever is earlier ಅಂತ ಡಿಸೈಡ್ ಮಾಡಬೇಕು.
ಹೌದು.
ಯಾವ್ದು ಮೊದಲು ಬರುತ್ತೆ ಅದು. ಸೊ ನೀವು ಯಾವ ರೀತಿ ಡಿಸೈಡ್ ಮಾಡಿ ಹೋಗ್ತೀರಿ, ಎಕ್ಸಿಟ್ ಪಾಯಿಂಟ್ನ ಮೊದಲೇ ಡಿಸೈಡ್ ಮಾಡಿರ್ತೀರಿ, you don't get attach to that emotion.
ಎಸ್. ಹ್ಞೂ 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 ಹ್ಞೂ
ಯಾಕೆ ನೀವು ಆಲ್ರೆಡಿ ಡಿಸೈಡ್ ಮಾಡಿ ಇಟ್ಟಿದ್ದೀರಿ.
ಹೌದು.
ಆವಾಗ ನೀವು ದುಡ್ಡನ್ನು ಎಂಜಾಯ್ ಮಾಡೋದಕ್ಕಾಗತ್ತೆ, ಪ್ಲಾನಿಂಗನ್ನು ಪ್ರಾಪರಾಗಿ ಮಾಡ್ಲಿಕ್ಕಾಗತ್ತೆ. This is what we call it as a exit studio.
Okay, super sir. Sir, ಈಗ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಯಾವ ಪ್ಯಾಟರ್ನ ನಾವು ಅನುಸರಿಸಬೇಕು ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಯಾಕಂದರೆ ಸುಮಾರು ಜನ ಆ ಕನ್ಫ್ಯೂಷನಲ್ಲೇ ಇರ್ತಾರೆ. ಸೊ ಅಂಥವ್ರಿಗೆ ಒಂದು ಆನ್ಸರ್ ಆಗಲಿ ಅಂತ ಅನ್ಕೊಂತೀನಿ ಸರ್.
ಇದು ಒಂದು ಆ್ಯಕ್ಟಿವಿಟಿ ನಮ್ಮ ಸೆಷನಲ್ಲಿ ಮಾಡುವಂಥದ್ದು, ಫಿನಾನ್ಷಿಯಲ್ ತಾಲಿ ಪ್ಲ್ಯಾನರ್ ಅಂತ, ಊಟದ ಪ್ಲ್ಯಾನ್ ಇದೆ.
Yes. Okay okay. <laughs> ಹಾಂ ಹಾಂ
ಸೊ ಈಗ ನೋಡಿ, ಇಬ್ಬರು ವ್ಯಕ್ತಿಗಳಿರ್ತಾರೆ. ಒಬ್ಬ 10 ಲಕ್ಷ ರೂಪಾಯಿನ ಒಬ್ಬನು ಕೊಟ್ಟಿರ್ತಾನೆ, ಇನ್ನೊಬ್ಬ ವ್ಯಕ್ತಿ 10 ಲಕ್ಷ ರೂಪಾಯಿನ 10 ಜನಕ್ಕೆ ಒಂದೊಂದು ಲಕ್ಷ ರೂಪಾಯಿ ಥರ ಕೊಟ್ಟಿರ್ತಾನೆ.
ಹಾಂ
ಇಬ್ಬರಲ್ಲಿ ಯಾರು ಸೇಫರ್ ಸೈಡಲ್ಲಿದ್ದಾರೆ? ಎರಡನೇ ವ್ಯಕ್ತಿ.
ಎರಡನೇ ವ್ಯಕ್ತಿ.
ಯಾಕೆ?
ಹೌದು.
Because ಒಂದೊಂದು ಲಕ್ಷ ರೂಪಾಯಿನ ಅವನು 10 ಜನಕ್ಕೆ ಕೊಟ್ಟಿದ್ದಾನೆ.
10 ಜನ ಕೊಟ್ಟಿದ್ದಾನೆ.
ಅದರೊಳಗಡೆ ಇಬ್ಬರು ಹೊರಟೋದ್ರು,
ಮೋಸ ಮಾಡಿದ್ರು, ಹಾಂ, ಅಲ್ಲಿ ಸ್ವಲ್ಪ ಆದರೂ ಸಿಗುತ್ತೆ.
ಇನ್ನು 8 ಲಕ್ಷನಾದ್ರೂ guarantee.
ಹೌದು
So this is what we call it as a portfolio management ಅಥವಾ ಫೈನಾನ್ಷಿಯಲ್ ತಾಲಿ ಪ್ಲ್ಯಾನರ್.
ಹೌದು. ಎಸ್.
ನಿಮ್ಮ ಹತ್ರ ಇರುವಂಥ ಅಷ್ಟು ದುಡ್ಡನ್ನ ಒಟ್ಟಿಗೆ ಇನ್ವೆಸ್ಟ್ ಮಾಡಬೇಡಿ ಒಂದೇ ಜಾಗಕ್ಕೆ.
ಹ್ಞೂ
ನಾವೆಲ್ಲ ತಪ್ಪೇನು ಮಾಡ್ತೀವಿ ಅಂತ ಹೇಳಿದ್ರೆ, ತುಂಬ ಜನಗಳು ನಿಮ್ಮ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಫೈನಾನ್ಷಿಯಲ್ ಪ್ಲಾನಿಂಗ್ ಮಾಡಬೇಕು, ವೆಲ್ತ್ ಕ್ರಿಯೇಷನ್ ಮಾಡ್ಬೇಕಂದ್ರೆ ಏನು ಮಾಡ್ತಾರೆ ಗೊತ್ತಾ? ಅವ್ರ ಫ್ರೆಂಡಿಗೆ ಫೋನ್ ಮಾಡ್ತಾರೆ.
ಹಾಂ, ಕರೆಕ್ಟ್.
ಬಟ್ ನಿಮ್ಗೆ ಹೊಟ್ಟೆ ನೋವು ಅಂದರೆ ಡಾಕ್ಟರ್ ಹತ್ರ ಹೋಗ್ಬೇಕು ಹೊರತು ಸೊ ನಿಮ್ಮ ಫ್ರೆಂಡ್ ಹತ್ರ ಹೋಗೋದಕ್ಕಾಗಲ್ಲ.
ಹೌದು.
So same way investment advice ಬೇಕು ಅಂತ ಹೇಳಿದಾಗ ಅವರು ಒಬ್ಬ ಒಳ್ಳೆ ಫಿನಾನ್ಷಿಯಲ್ ಕನ್ಸಲ್ಟೆಂಟ್ ಹತ್ರ ಹೋಗಬೇಕು ಅಥವಾ ವೆಲ್ತ್ ಎಕ್ಸ್ಪರ್ಟ್ಸ್ಗಳ ಹತ್ರ ಹೋಗಬೇಕು ಹೊರತು they can't go to a friend.
ಹ್ಞೂ ಹೌದು ಹೌದು
But ತುಂಬ ಜನಗಳು ಅದೇ ಮಿಸ್ಟೇಕ್ ಮಾಡುವಂಥದ್ದು.
ಹೌದು.
ಇಲ್ಲಿ ಏನಂದರೆ ನಿಮ್ಮ ಪೋರ್ಟ್ಫೋಲಿಯೋ ಮ್ಯಾನೇಜ್ಮೆಂಟ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಸರಿ.
ಇದರಲ್ಲಿ ನಾನು ತುಂಬ ಕಾಂಪ್ಲೆಕ್ಸ್ನ ಮಾಡೋದಿಲ್ಲ. ಈ ತಾಲಿ ಪ್ಲ್ಯಾನರಲ್ಲೂ ಫಿನಾನ್ಷಿಯಲ್ ತಾಲಿ ಪ್ಲ್ಯಾನರ್ ಅಂತ ಹೇಳಿ ಕರಿತೀವಿ.
ಹ್ಞೂ ಹ್ಞೂ
ನಾನು ನಮ್ಮ ಸ್ಟೂಡೆಂಟ್ಸ್ಗಳು ಕೊಡುವಂಥದ್ದು ಬರೀ ಮೂರೇ ಮೂರು ಬಕೆಟ್ಸ್ ಅಥವಾ ಮೂರೇ ಮೂರು ಮ್ಯಾನೇಜ್ಮೆಂಟ್.
ಹಾಂ. ಓಕೆ.
ಒಂದು, what is your safety bucket?
ಹ್ಞೂ
ಅಲ್ಲಿ ಸೇಫ್ ಗೇಮ್ ಆಡಬೇಕು ನೀವು. ಅದರೊಳಗಡೆ ಬಾಂಡ್ ಫಂಡ್ಸ್ಗಳಿರ್ಬೋದು ಅಥವಾ ಲಿಕ್ವಿಡ್ ಬೀಸ್ಗಳಿರ್ಬೋದು ಅಥವಾ ನೀವು ಮ್ಯೂಚುವಲ್ ಫಂಡ್ಸಲ್ಲಿ ತುಂಬ ಸೇಫೆಸ್ಟ್ ಫಂಡ್ಸ್ಗಳು ತುಂಬ ಇವೆ, ಆ ಫಂಡ್ಸ್ಗಳಿರ್ಬೋದು. ಸೊ ಅಥವಾ ಟ್ರೆಡಿಷನಲ್ ಇನ್ಸ್ಟ್ರೂಮೆಂಟ್ಸ್ ರಿಲೇಟೆಡ್.
ಹ್ಞೂ
ಸೊ ಇವುಗಳಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಸಜೆಸ್ಟ್ ಮಾಡ್ತೀನಿ. Number 2, it's called growth market ಅಂತ ಹೇಳಿ. Because ಇಂಡಿಯಾನ ನಾವು ನಂಬಬಹುದು, ಯಾಕಂದರೆ ನಮ್ಮ ದೇಶ ಪ್ರಪಂಚದ 5ನೇ ದೊಡ್ಡ ಆರ್ಥಿಕತೆ ಇವತ್ತು.
ಹೌದು.
ಸೊ ಹಾಗಾಗಿ ಇಂಡಿಯಾ ಬೆಳೆಯುತ್ತೆ. ಇಂಡಿಯಾನ ಟ್ರಸ್ಟ್ ಮಾಡಿ ಅದರ ಎಕಾನಮಿ ಮೇಲೆ ನಾವು ಇನ್ವೆಸ್ಟ್ ಮಾಡಬೇಕು ಅಂದರೆ ಗ್ರೋತ್ ಮಾರ್ಕೆಟ್ ಸ್ಟಾಕ್ ಮೇಲೆ.
ಸರಿ.
ಅದನ್ನು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ಫಸ್ಟ್ ಡಿಸೈಡ್ ಮಾಡಿ ಅದರ ಪ್ರಕಾರ ಲಾಂಗ್ ಟರ್ಮ್ ಅಂದರೆ ಅಟ್ಲೀಸ್ಟ್ 5 years plus, ಅದು ಮಿಡ್ ಟರ್ಮೇನೆ ಇನ್ಫ್ಯಾಕ್ಟು, ಅದನ್ನು 5 years plus ಆದರೂ ಅಲ್ಲಿ ಇನ್ವೆಸ್ಟ್ ಮಾಡಬೇಕು.
ಹ್ಞೂ
ಅದನ್ನು ಬಿಟ್ಟು there is one thing called balanced ಅಂತ. ಈ ಕಡೆ ಫುಲ್ ಇಷ್ಟೂ ಅಂದರೆ ಸೇಫು ಅಲ್ಲ, ಫುಲ್ ರಿಸ್ಕೂ ಅಲ್ಲ. ಈ ಥರ ನೀವು ಯಾವಾಗ ಒಂದು ಪೋರ್ಟ್ಫೋಲಿಯೋನ ಮ್ಯಾನೇಜ್ ಮಾಡ್ಕೊಳ್ತೀರಿ, 100% ನಿಮ್ಮ ದುಡ್ಡು ಈಸಿಯಾಗೂ ಬೆಳೆಯುತ್ತೆ. ಅಟ್ the same time ನೀವು ಎಕ್ಸಿಟ್ ಪಾಯಿಂಟನ್ನು ಡಿಸೈಡ್ ಮಾಡ್ಕೊಂಡಿದ್ದೀರಿ. ಅಷ್ಟೇ ಅಲ್ಲದೇನೆ ನೀವು ಯಾವ ರೀತಿಯಲ್ಲಿ ಅದನ್ನು ಆಪ್ರೇಟ್ ಮಾಡಬೇಕು ಅನ್ನೋಂಥದ್ದು ಗೊತ್ತಿರುತ್ತೆ.
ಹ್ಞೂ S S.
So over all portfolio ಅಂದರೆ it's like a thali, everything is there. ನಿಮ್ಮ ತಾಲಿ ಅಂದರೆ ಪ್ಲೇಟ್ ಒಳಗಡೆ ಎಲ್ಲನೂ ಇದೆ. ಸೊ ನೀವು ಯಾವಾಗ ಆ ರೀತಿ ಮಾಡ್ತೀರಿ, ನಿಮ್ಮ ದುಡ್ಡು ಸೇಫ್ ಆಗಿರುತ್ತೆ, ಅದನ್ನು ಫಾಸ್ಟಾಗಿ ಬೆಳೆಯೋಕ್ಕೂ ನೀವು ಅದಕ್ಕೆ ಅವಕಾಶನ ಕೊಡ್ತೀರಿ.
ಓಕೆ. ಹ್ಞೂ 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 ಫೈನಾನ್ಷಿಯಲ್ ಪ್ಲ್ಯಾನಿಂಗ್ನಲ್ಲಿ ಈ ರಿಸ್ಕ್ ಪ್ಲ್ಯಾನಿಂಗ್ ಅನ್ನೋದು ಇರುತ್ತಾ ಸರ್? ಇದ್ದರೆ ಏನದು?
ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಮೈಸೂರಲ್ಲಿ ಒಂದು ಜಂಬೂ ಸರ್ಕಸ್ ಅಂತ ಬರುತ್ತೆ, ಅದು ಬಾಂಬೆ ಸರ್ಕಸ್ ಅಂತ ಬರುತ್ತೆ.
ಹ್ಞೂ ಓಕೆ okay.
I am sure ಇನ್ನೊಂದು ಸೊ ಎಲ್ಲ ಊರುಗಳಲ್ಲೂ ಬರುತ್ತೆ. ಸೊ ಅಲ್ಲಿ ನೀವು ಸರ್ಕಸ್ನ ನೋಡಿರ್ತೀರಾ ಅಂತ ಅನ್ಕೋತೀನಿ. ಅಲ್ಲಿ ಏನು ಮಾಡ್ತಿರ್ತಾರೆ, ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಮೇಲ್ಗಡೆಯಿಂದ ನೆಗಿತಾ ಇರ್ತಾರೆ, ನೋಡಿರ್ತೀರಲ್ವಾ?
ಹೌದು ಹೌದು ಹೌದು.
ಅವ್ರು ಕೆಳಗಡೆ ಏನು ಹಾಕೊಂಡಿರ್ತಾರೆ, ಒಂದು ನೆಟ್ ಹಾಕೊಂಡಿರ್ತಾರೆ, ನೆಟ್ ಹಾಕೊಂಡಿರ್ತಾರಲ್ವಾ?
ಹೌದು, ಏನಾಗಬಾರ್ದು ಅನ್ನೋದಕ್ಕೆ ಏನಾದರೂ ಒಂದು ಹಾಕ್ಕೊಂಡಿರ್ತಾರೆ. ಹಾಂ, ಕರೆಕ್ಟ್.
ಅಥವಾ ಫೋಮ್ಸು ಅಥವಾ ನೆಟ್ಸು ಅಥವಾ ಸೇಫ್ಟಿ ನೆಟ್ಸ್ ಹಾಕೊಂಡಿರ್ತಾರೆ,
ಎಸ್ ಎಸ್ ಎಸ್. ಈಗ ಸಿನಿಮಾ ಫೈಟಿಂಗ್ ಸೀನ್ಸ್ಗಳನ್ನು ಮಾಡುವಾಗ ಅದಿರುತ್ತೆ.
ಮಾಡಿರ್ತಾರೆ ಅಲ್ವಾ?
ಹೌದು,
ಸೊ ಬಟ್ ಅವರೆಲ್ಲ ಅಷ್ಟು ಪ್ರಾಕ್ಟೀಸ್ ಮಾಡಿದ್ರು ಯಾಕೆ ಸೇಫ್ಟಿ ನೆಟ್ ಹಾಕೊಂಡಿದ್ದಾರೆ
ಬೇಕೇ ಬೇಕು
ಅಲ್ವಾ? ಸೊ ಬಿದ್ರೇನೂ ಆಗಬಾರ್ದು ಅಂತೇಳಿ. So same way risk planning ಅಷ್ಟೇನೆ.
ಹೌದು ಹೌದು. ಹಾಂ.
ತುಂಬ ಜನ ಏನು ತಪ್ಪು ಮಾಡ್ತಾರೆ ಗೊತ್ತಾ? ರಿಸ್ಕ್ ಪ್ಲಾನಿಂಗ್ ಅಂತ ಹೇಳಿದ್ರೆ ಯಾರೋ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡ್ಬಿಡ್ತಾರೆ. ಬಟ್ ಯಾವಾಗಲೂ ಒಂದು ತಿಳ್ಕೊಳ್ಳಿ, risk planning is equal to insurance planning. Insurance ಅಂತ ಹೇಳಿದ್ರೆ ಪ್ಯೂರ್ ಟರ್ಮ್, ನನಗೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ನನ್ನ ಮನೆಗೆ ದುಡ್ಡು ಕೊಡು, ಏನೂ ಆಗಿಲ್ಲ ಅಂದರೆ ದುಡ್ಡು ನೀನು ಇಟ್ಕೊ ಅಂತ. ಆದರೆ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಇನ್ಶೂರೆನ್ಸ್ನ ಸೇವಿಂಗ್ಸ್ ಪ್ರಾಡಕ್ಟ್ ಥರ ಟ್ರೀಟ್ ಮಾಡ್ತಾರೆ. ಅದು ದುರಾದೃಷ್ಟ.
ಓಹೋ.
ಸೊ ಯಾವಾಗ ನೋಡಿ, ಯಾವಾಗಲೂ ನಾನು ತುಂಬ ಅಬ್ಸರ್ವ್ ಮಾಡಿರೋದು, because ನಾನು ಅದೇ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಒಂದು 10 ಲಕ್ಷ ಲೋನ್ ಕೇಳ್ತೀರಾ ಬ್ಯಾಂಕಲ್ಲಿ ಅಂತ ಇಟ್ಕೊಳ್ಳಿ, ಅವ್ರು ಏನು ಹೇಳ್ತಾರೆ, ಏನು ತಲೆಗೆಡ್ಸ್ಕೋಬೇಡಿ, ಫಸ್ಟ್ ಒಂದು ಹೇಳ್ತಾರೆ, "ಏ, 10 ಲಕ್ಷ ಎಲ್ಲ ಆಗಲ್ಲ ರೀ ನಿಮ್ಮ ಪ್ರೊಫೈಲ್ಗೆ" ಅಂತ.
ಹೌದು.
"ಸರ್, ನೋಡಿ ಸರ್, ಏನಾದರೂ ಒಂದು 10 ಲಕ್ಷ ಮಾಡಿಕೊಡಿ." ಸರಿ ಆಯಿತು, ನಾನು ಕಷ್ಟಪಡ್ತೀನಿ, ಒಂದು ಕೆಲಸ ಮಾಡಿ, 11 ಲಕ್ಷ ಮಾಡಿಸ್ತೀನಿ, 10 ಲಕ್ಷ ನಿಮ್ಮ ಲೋನ್ ತೊಗೊಳ್ಳಿ, 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ.
ಹ್ಞೂ ಹ್ಞೂ
So sorry to use this word, uneducated ಥರ ಜನಗಳು ಹೋಗ್ಬಿಟ್ಟು 1 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ. They don't even know what product is this. ಇದು ದುರಾದೃಷ್ಟ ಆ್ಯಂಡ್ ತುಂಬ ನೋವಿನ ಸಂಗತಿ ಇದು.
ಹೌದು ಹೌದು
ಬಟ್ ನಿಮ್ ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಿರಲ್ಲ. ಈಗ ಕಂಡಕ್ಟರ್ ಏನಾದರೂ 2 ರೂಪಾಯಿ ಹಿಂದಗಡೆ ಬರ್ಕೊಟ್ರೆ ಓಡೋಗಿ ಈಸ್ಕೊಳ್ಳೋ ಜನ 1 ಲಕ್ಷ ರೂಪಾಯಿ ತೊಗೊಂಡೋಗ್ಬಿಟ್ಟು ಆರಾಮಾಗಿ ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ.
ಹ್ಞೂ ಹೌದು ಹೌದು
So that's why you should know that risk planning means it's a safety net.
ಹ್ಞೂ
ಏನಾದರೂ ಹೆಚ್ಚು ಕಡಿಮೆ ಆದರೆ ನನ್ನ ಫ್ಯಾಮಿಲಿಗೆ ದುಡ್ಡು ಕೊಡು, ಏನೂ ಆಗಿಲ್ಲ ಅಂದರೆ ನೀನು ಇಟ್ಕೊ ಅಂತ.
ಹ್ಞೂ ಹ್ಞೂ
ಒಂದು ಸಿಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ನಾನು ಒಬ್ಬರು ಕ್ಲೈಂಟ್ ಜೊತೆ ಮಾತಾಡಬೇಕಾದ್ರೆ I asked him, ನಿಮ್ಮ ಮೊಬೈಲಲ್ಲಿ ಎಷ್ಟು ಕಾಂಟ್ಯಾಕ್ಟ್ಸ್ ಇದೆ ಅಂತ. He said around ಏನೋ ಸೊ 1000 ಕಾಂಟ್ಯಾಕ್ಟ್ಸ್ವರೆಗೂ ಇದೆ.
ಹ್ಞೂ ಹ್ಞೂ ಓಕೆ ಓಕೆ
ನಾ ಹೇಳಿದವ್ರಿಗೆ, ನೀವು ಅದರೊಳಗಡೆ ಒಂದೇ ಒಂದು ಕಾಂಟ್ಯಾಕ್ಟ್ ನಂಬರ್ ತೋರ್ಸೋಕ್ಕಾಗತ್ತಾ? ಇನ್ ಕೇಸ್ ನೀವಿಲ್ಲ ಅಂತ ಹೇಳಿದ್ರೆ ಆ ಒಂದು ನಂಬರ್ ನಿಮ್ಮ ಇಡೀ ಫ್ಯಾಮಿಲಿನ ನೀವು ನೋಡ್ಕೊಂಡಾಗೆ ನೋಡ್ಕೊಳ್ಳೋವಂಥದ್ದು.
ಹ್ಞೂ ಹೌದು.
And lot of us, we can't show. ಹಾಗಾಗಿ ಪ್ಯೂರ್ ಟರ್ಮ್ ಅನ್ನುವಂಥದ್ದು very very important, especially financial ಪ್ಲಾನಿಂಗಲ್ಲಿ. ಇದನ್ನು ನಾವು ರಿಸ್ಕ್ ಪ್ಲಾನಿಂಗ್ ಅಂತ ಹೇಳ್ತೀವಿ, ತುಂಬ ಎಸೆನ್ಷಿಯಲ್.
ಹ್ಞೂ ಹ್ಞೂ ಸರ್, Yes sir, ಈಗ ಕೊನೆಯದಾಗಿ ನಮ್ಮ ದುಡ್ಡನ್ನು ನಾವು ಟಚ್ಚೇ ಮಾಡಬಾರ್ದು ಅಂತಿದ್ರೆ ಅದಕ್ಕೊಂದು ಬೆಸ್ಟ್ ಫಾರ್ಮುಲಾ ಹೇಳ್ಕೊಡಿ sir.
ಸೊ ಹಾಗಾಗಿ one has to do it. Simple, emergency fund.
Okay.
ನೀವು ಯಾವಾಗ ನಿಮ್ಮ ಸೇವಿಂಗ್ಸ್ ಕೈ ಹಾಕ್ತೀರಾ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಅವೈಲಬಲ್ ರಿಸೋರ್ಸ್ ಇಲ್ಲದೆ ಇದ್ದಾಗ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ಲು, ನಾನು ಯಾವಾಗಲೂ ನಮ್ಮ ಸೆಷನ್ನಲ್ಲೂ ಇದನ್ನು ಹೇಳೋದು, ಎಮರ್ಜೆನ್ಸಿ ಪ್ಲ್ಯಾನ್ಸ್ಗಳನ್ನು ನಾನು ಮಾಡಿಸ್ತೀನಿ. ಸೊ ಎಷ್ಟೆಷ್ಟು ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಲೂ ಹೇಳ್ಕೊಟ್ಟಿರ್ತೀನಿ. ಸೊ ನಾನು ನಿಮ್ ಎಲ್ಲರಿಗೂ ಹೇಳೋದು ಅದನ್ನೇ, you decide, ಕೂತ್ಕೊಂಡು ಯೋಚನೆ ಮಾಡಿ.
ಹೌದು.
ಓಕೆ, ನೀವು ಈ ನಿಮಗೆ ಫಾರ್ ಎಕ್ಸಾಂಪಲ್ ಒಬ್ರಿಗೂ ಒಂದೊಂದು ಎಕ್ಸ್ಪೆನ್ಸಸ್ ಇರುತ್ತೆ. ಈಗ ಒಬ್ಬಂಗೆ 50,000 ರೂಪಾಯಿ ಪರ್ ಮಂತ್ ಎಕ್ಸ್ಪೆನ್ಸಸ್ ಬರ್ಬೋದು, ಒಬ್ಬಂಗೆ 10,000 ರೂಪಾಯಿ ಬರ್ಬೋದು. ನಿಮಗೆ ಪರ್ ಮಂತ್ ಎಕ್ಸ್ಪೆನ್ಸಸ್ ಏನಿದೆ ಅದನ್ನು ಯೋಚನೆ ಮಾಡಿ. 6 ತಿಂಗಳ ಎಕ್ಸ್ಪೆನ್ಸಸ್ಸು ಇಲ್ಲ ಒಂದು ವರ್ಷದ ಇನ್ಕಮ್ಮು ನಿಮ್ಮ ಎಮರ್ಜೆನ್ಸಿ ಫಂಡ್ ಆಗಿರಬೇಕು.
ಓಕೆ.
ಅದನ್ನೊಂಥರ ಕ್ರೆಡಿಟ್ ಕಾರ್ಡ್ ಥರ ಯೂಸ್ ಮಾಡಬೇಕು.
ಹ್ಞೂ ಹ್ಞೂ
ಹೇಗಂತ ಹೇಳಿದ್ರೆ, ನೀವೊಂದು ಅದರಿಂದ ದುಡ್ಡು ತೊಗೊಂಡ್ರಾ 20,000, ಮತ್ತೆ 20,000 ರೂಪಾಯಿ ವಾಪಸ್ ಹಾಕ್ಬೇಕು ನೀವು, ಮಿಸ್ ಮಾಡಬಾರ್ದು.
ಹ್ಞೂ okay okay okay
ನೀವು ಯಾವಾಗ ಎಮರ್ಜೆನ್ಸಿ ಫಂಡ್ ಆಕ್ಸೆಸ್ ಇರೋದಿಲ್ಲ, ಆವಾಗ ನಿಮ್ಮ ಸೇವಿಂಗ್ ದುಡ್ಡು ಕೈ ಹಾಕ್ಬಿಡ್ತೀರಿ.
yes yes ಹೌದು.
ಸೊ ಯಾರೊಬ್ಬ ಫ್ರೆಂಡ್ ಒಬ್ಬ ಫೋನ್ ಮಾಡ್ಬಿಟ್ಟು ಹೇಳ್ತಾನೆ, ಅವ್ನು ಹೇಳ್ತಾನೆ, ನಾವು ಆ್ಯಕ್ಚುಲಿ ಗೋವಾಗೆ ಹೋಗ್ತಾ ಇದೀವಿ ಬಾ ಅಂತೇಳಿ. ಏ, ದುಡ್ಡಿಲ್ಲ ಅಂತ ಹೇಳಿದ್ರೆ, ಏ ನೋಡೋ ಎಲ್ಲರೂ ಇಟ್ಟಿದ್ಯಾ ಅಂತ ಹೇಳಿ. ಅವಾಗ ಅವ್ನಿಗೆ ಫಸ್ಟ್ ಮೈಂಡು ಬರೋದೇ SIP ಮಾಡ್ತಾ ಇದ್ದೀನಲ್ಲ, ವಿಡ್ರಾ ಮಾಡ್ಬಿಡೋಣ ಅಂತ.
Yes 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 yes
ಯಾವಾಗಲೂ ನಿಮ್ಮ ನಿಜವಾದ ಸೇವಿಂಗ್ಸ್ ಯಾವುದು ಅಂತ ಹೇಳಿದ್ರೆ, ನಿಮ್ಮ ಕೈಗೆ ಯಾವುದು ಆಕ್ಸೆಸ್ ಇಲ್ವೋ ಅದೇ ನಿಮ್ಮ ನಿಜವಾದ savings.
correct sir, correct.
So ನೀವು ಅದನ್ನು ಇಮಿಡಿಯೇಟಾಗಿ ಲಿಕ್ವಿಡೇಟ್ ಮಾಡೋಕ್ಕಾಗಲ್ವಲ್ಲ, ಅದೇ ನಿಜವಾದ ಸೇವಿಂಗ್ಸ್, ಅದೇ ನಿಜವಾದ ಇನ್ವೆಸ್ಟ್ಮೆಂಟ್ಸ್.
Yes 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 ಹ್ಞೂ ಹ್ಞೂ ಓಕೆ.
ಹಾಗಾಗಿ ಎಮರ್ಜೆನ್ಸಿ ಫಂಡ್ ತುಂಬ ಅವಶ್ಯಕತೆ ಇದೆ. ಬಟ್ ತುಂಬ ಜನ ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಎಲ್ಲರಿಗೂ ಗೊತ್ತು ನಾನು ಮಾಡ್ಬೇಕಂತೇಳಿ, ಆದರೆ ಅದಕ್ಕೆ ಆ್ಯಕ್ಷನ್ ಮಾಡೋದಿಲ್ಲ.
ಆ್ಯಕ್ಷನ್ ಮಾಡೋದಿಲ್ಲ. ಎಸ್ ಎಸ್
ಆದರೆ ನಾನು ಹೇಳೋದು, ನೀವು ಆ್ಯಕ್ಷನ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್.
ಕರೆಕ್ಟ್. ನೋಡಿ ವೀಕ್ಷಕರೇ, ಈ ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದ್ದೇ ಬಹುಶಃ ಈ ಥರ ಇನ್ವೆಸ್ಟ್ಮೆಂಟು ಅಥವಾ ಇನ್ವೆಸ್ಟ್ಮೆಂಟ್ ಯಾವಾಗಲೂ ರೈಟ್ ಆಗಿರಬೇಕು. ರಾಂಗ್ ಪ್ಲೇಸಲ್ಲಿ ರಾಂಗ್ ಪರ್ಸನ್ ಜೊತೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಕೂಡ ಅದು ಕೂಡ ರಾಂಗ್ ಆಗುತ್ತೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿದವರಿಗೆ ಇದರ ಬೆನಿಫಿಟ್ 100% ಸಿಗುತ್ತೆ. ಇದೊಂದು ವ್ಯಾಲ್ಯೂಯೇಬಲ್ ಕಾರ್ಯಕ್ರಮ ಅಂತ ನಾನು ಅಂದ್ಕೊತೀನಿ ಸರ್. ನೀವು ಇಷ್ಟು ಬ್ಯುಸಿ ಇದ್ದರೂ ಕೂಡ ನಮ್ಗೆ ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಬಹುಶಃ ನಾವು ನನ್ನ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದವನ್ನು ಹೇಳಲೇಬೇಕು. ಸೊ ಇದನ್ನು ಇಲ್ಲಿಗೆ ನಿಲ್ಲಿಸಬಾರ್ದು ಸರ್, ಮುಂದೆಯೂ ಕೂಡ ಕಂಟಿನ್ಯೂ ಮಾಡೋಣ. ಇದೇ ರೀತಿ ಅನೇಕ ಪ್ರಶ್ನೆಗಳು ಕೂಡ ನಮ್ಮ ವೀಕ್ಷಕರಲ್ಲೂ ಇರುತ್ತೆ. ಸೊ ನಾನು ನಮ್ಮ ವೀಕ್ಷಕರಲ್ಲಿ ಕೇಳೋದಿಷ್ಟೇ, ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಬರೀರಿ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನದಲ್ಲಿ ನಾವು ಮಾಡೇ ಮಾಡ್ತೀವಿ. ಸೊ ನಿಮ್ಮ ಪ್ರಶ್ನೆಗಳಿಗೂ ಕೂಡ ನಾವು ವ್ಯಾಲ್ಯೂನ ಕೊಟ್ಟೇ ಕೊಡ್ತೀವಿ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ರಿ. ಸೊ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಟ್ಟಿರ್ತೀನಿ. ಸೊ ಯಾರಾದರೂ ನಮ್ಮ ವೀಕ್ಷಕರು ಕರೆ ಮಾಡಿದ್ರು ಕೂಡ ಅವರಿಗೂ ನಿಮ್ಮ ಕಡೆಯಿಂದ ಬೆಸ್ಟ್ ಸೊಲ್ಯೂಷನ್, ಬೆಸ್ಟ್ ಸಲಹೆ ಎಲ್ಲವೂ ಕೂಡ ಸಿಗಲಿ ಅಂತ ಅನ್ಕೊಂತೀನಿ sir. Thank you sir, thank you.
Thank you so much. ಒಳ್ಳೇದಾಗಲಿ ಎಲ್ಲರಿಗೂ.
Yes sir. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾನು ಯಾಕೆ ಇಲ್ಲಿ ಒತ್ತಿ ಒತ್ತಿ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಬಗ್ಗೆನೇ ಕಾರ್ಯಕ್ರಮವನ್ನು ಮಾಡಿದ್ದೀನಿ ಅಂತ ಹೇಳಿದ್ರೆ, ನಮ್ಗೆ ಯಾರಿಗೂ ಕೂಡ ಸರಿಯಾದ ಪ್ಲ್ಯಾನಿಂಗೇ ಇಲ್ಲ. ಪ್ಲ್ಯಾನಿಂಗ್ ಇಲ್ಲದೇ ನಾವು ಬದುಕ್ತಾ ಇದ್ದೀವಿ. ದುಡ್ಡನ್ನು ಗಳಿಸೋದು ಹೇಗೆ, ಉಳಿಸೋದು ಹೇಗೆ, ಎಲ್ಲದರ ಬಗ್ಗೆಯೂ ಕೂಡ ನಮಗೆ ಒಂದು ಅರಿವಿರಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So stay tune Heggadde studio.